ಎಲ್ಲಿ ಹೋಗ್ತಾ ಇದಾರೆ ನೋಡಿ.
ಹೋಗಿ.
ನಮ್ಮ ವಿಡಿಯೋ ಚಿತ್ರೀಕರಣ ನಮ್ಮ ಬ್ಯಾಂಕ್ ಎಂಪ್ಲಾಯ್ ಹತ್ರ ಕಿತ್ಕೊಂಡು ಎಲ್ಲಿ ಹೋಗ್ತಾ ಇದಾರೆ ನೋಡಿ. ಸಾಕು.
ಅಲ್ಲ, ಅಫಿಷಿಯಲ್
ನಿನ್ನೆ ಬೆಳಗ್ಗೆಯಿಂದ ನಮ್ಮ ತಾಳ್ಮೆನ ಪರೀಕ್ಷೆ ಮಾಡಿ ಸಾಕು. ಇನ್ನು ಬೇಡ, ಇನ್ನು ಬೇಡ.
ಅದನ್ನ ತಂದು
ನಿನ್ನೆ ಬೆಳಗ್ಗೆಯಿಂದ ನಮ್ಮ ತಾಳ್ಮೆ ಪರೀಕ್ಷೆ ಮಾಡಿ ಸಾಕು. ಇನ್ನು ಬೇಡ.
ನಮ್ಮ ಕಾಪಿ
ನಮ್ಮ ಕಾಪಿ ಏನಿದೆಯೋ, ನಾವೇನ್ ಕೇಳಿದೀವೋ ಅದು ಕೊಡಿ ಅಷ್ಟೇ.
ನಿಮ್ ಕಾಪಿ ಯಾರ ಹತ್ರ ಇದೆಯಲ್ವಾ? ಈಗ ಅವನ ಹತ್ರ ಸಿಡಿನೇ ಇಲ್ಲ madam. Madam madam
D C C bank copy ಅಂತಂದು ಏರ್ ಆಫೀಸಲ್ಲಿ ಇದು ಎ ಸಿ ಆಫೀಸಲ್ಲಿ ಕೊಡುವಂತ ಅವಶ್ಯಕತೆ ಏನಿದೆ ಸರ್?
ಏರ್ ಸಾಹೇಬ್ರು ಅಲ್ಲೇ ಹೇಳಿದ್ದಾರೆ. ನೋಡ್ರಿ ನೋಡ್ರಿ, ನಾನು ಬ್ಯಾಂಕ್ ಕಳ್ಸಿದ್ದ ಕಳ್ಸಿದ್ದೀನಿ, ನೀವು ತಗೊಳ್ರಿ.
ಅರ್ಥ ಮಾಡ್ಕೊಳ್ರಿ. ಡಿ ಸಿ ಅಲ್ಲಲ್ಲ,
ತಗೊಂಡ್ ಹೋಗ್ತಾ ಇದ್ದಾನೆ ನೋಡ್ರಿ ನಮ್ಮ ಬ್ಯಾಂಕ್ ಎಂಪ್ಲಾಯಿ.
ಏ ಅಲ್ಲಪ್ಪ, ಅವತ್ತೊಂದು ರೇಟಿಂಗ್ ಬರ್ದು ಕೊಟ್ಟವನೆ ಬ್ಯಾಂಕ್
D C C bank copy
ಹಾ,
ಇದೆ ಅದು C C bank ಕೊಟ್ಟವನೆ ನಿಮ್ಮ ಹತ್ರ ತಗೊಳ್ಳಿ.
ತಂದು D C C copy D C C bank ಕೊಟ್ಟಿರೋಂಥ ಪೆನ್ ಡ್ರೈವ್ನ ಎ ಸಿ ಆಫೀಸಲ್ಲಿ ಕೊಡುವಂಥ ಅವಶ್ಯಕತೆ ಇದೆಯಾ?
ಕೋರ್ಟಿಗೆ ಕಳಿಸ್ಬೇಕಾದ್ರೆ ಕೋರ್ಟ್ ತಗೊಳ್ಳಿ.
ಅದು ಕೊಡುವಂಥ ಅವಶ್ಯಕತೆ ಏನು ನಿಮ್ಗೆ? ನಿಮ್ಗೆ ಅವ್ರಿಗೆ ಏನಿದೆ? ಇದು ಎಲೆಕ್ಷನ್ ಪಾರದರ್ಶಕ ನಡ್ದೈತಾ? ನೈಜ ನೈಜ ಚಿತ್ರೀಕರಣ ಕೊಡ್ರಿ.
ಆಮೇಲೆ ಇವ್ರು ಹೇಳೋದು ಮೇಡಮ್ ಅವ್ರು ನೋಡಿ ಕೊಡ್ತಾರಂತೆ ನಾಳೆ.
ಏನ್ ಮೇಡಮ್ ನೋಡೋದು? ನಿನ್ನೆ ನಿನ್ನೆ ಏನ್ ಮಾಡಿದ್ರು ಅದೇ ನೋಡೋದಲ್ಲಿ.
ಮೇಡಮ್ ಅವ್ರು ನೋಡಿ ಕೊಡ್ ಮೇಡಮ್ ಅವ್ರು ಹೇಳಿಲ್ಲ, ಇವ್ರು ಹೇಳೋದು.
ಅಲ್ಲ
ಇನ್ನೊಂದು ಕಾಪಿ ಕೊಡ್ತಾರೆ, A R O copy, A R O ತಗೊಳ್ಳಿ, ನಾವೇನು ಬೇಡ ಅಂತ ಅಲ್ಲ.
ಅಲ್ಲ, ನಿನ್ನೆ ನಿನ್ನೆ ಅವ್ರು ಪ್ರೊಸೀಡಿಂಗ್ಸ್ ಎಲ್ಲ ಮಾಡಿದ್ರಲ್ಲ ಯಾರು ಇದು ಎ ಸಿ ಮೇಡಮ್ ಅವರೇ, ಅದನ್ನ ಅವರೇ ನೋಡೋದು ಮತ್ತೆ?
ಹಾ,
ಯಾವ್ದು
ಅವರೇ ಮಾಡಿರೋ ಚಿತ್ರೀಕರಣ ಅವರೇ ನೋಡೋದು?
ನಾಲ್ಕು ಕಾಪಿ ಇರ್ತದೆ ಬಿಡಪ್ಪ, ನೋಡೋದು ಅದೆಲ್ಲ ಬಿಡು, ಅದು ಡಾಕ್ಯುಮೆಂಟ್ ಇರ್ತದೆ. ನಾಲ್ಕು ಕಾಪಿ ಅವ್ರದ್ದು ಅವ್ರು ಇಟ್ಕೊಳ್ಳಿ, ಅವ್ರ ಕಾಪಿ ಅವ್ರು ಇಟ್ಕೊಳ್ಳಿ
ಹಿಂಸೆ ಆಗಿದೆ ಇಲ್ಲಿ. ಮಾಡಿಲ್ಲ ಅಂದ್ರೆ ಇನ್ನೇನ್ ಮಾಡ್ಬೇಕು? ನಾವು ಕೇಳಿರೋ ಒಂದು ಪ್ರೊಸೀಡಿಂಗ್ಸ್ಗೆ ನಿನ್ನೆಯಿಂದ ಆಟ ಆಡಿಸಿ ಇವಾಗ ಇವತ್ತು ಕೊಡ್ತೀನಿ ಅಂದ್ರು. ಏನೋ ವಿಡಿಯೋ ಕ್ಲಿಪ್ಪಿಂಗು ಇವತ್ತು ಕೊಡ್ತಾರೆ ಇವರು.
ಸರ್
ಸರ್ ಒಂದ್ ನಿಮಿಷ ಸರ್, ಅಲ್ಲಿ ಎ ಸಿ ಹತ್ರ ಹೋಗೋಣ ಬರ್ರಿ.
ನಡ್ರಿ, ಅಲ್ಲೇ ಹೋಗ್ರಿ, ನಡ್ರಿ ನಡ್ರಿ ನಡ್ರಿ, ಮಾಡ್ರಿ ಸುಮ್ಮನೆ ಯಾಕೆ ಎಷ್ಟು ಹತ್ರ ಹೋಗೋಣ ಮಾಡ್ರಿ ನಡ್ರಿ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಅಲ್ಲ ಸರ್, ನಮ್ಗೆ ಬೇಕಲ್ಲ ಈ ತರ ಟೈಮ್ ಕೇಳ್ಕೊಂಡು ಈ ತರ ಲೇಟ್ ಮಾಡ್ಕೊಂಡು ಇನ್ನೂ ಹತ್ತು ಗಂಟೆ ರಾತ್ರಿ ಮಾಡ್ತೀರಾ?
ಸರ್. ಕೋರ್ಟ್ ಮ್ಯಾಟ್ರನ್ನ ಅದು
ನಿನ್ನೆಯಿಂದ ಮಾಡಿ ಸಾಕು, ರಾತ್ರಿ ಹತ್ತು ಗಂಟೆ ಮಾಡ್ತೀರಾ?
ಆಡಿಸ್ತೀರಿ ಅಂದ್ರೆ
ಕೊಡಿ ಸರ್, ಪರವಾಗಿಲ್ಲ, ಈಸ್ಕೊಳ್ಳಿ, ಹೋಗಿ ಸರ್.
ಅಲ್ಲಪ್ಪ, ಕೋರ್ಟಿಂದ ಆರ್ಡರ್ ಆಗಿರೋದು.
ನೀವು ತಗೊಂಡ್ಬಂದು ಎಷ್ಟು ಬೇಗ ಕೊಟ್ಟಿದ್ದೀರ ಅಂದ್ರೆ ಏನ್ ಉದ್ದೇಶ ಏನಿದು?
ಕೋರ್ಟ್ ಮ್ಯಾಟ್ರು ಕೋರ್ಟ್ ಗೌರವ ಇಲ್ಲ, ಪಬ್ಲಿಕ್ ಗೌರವ ಇಲ್ಲ, ಪಬ್ಲಿಕ್ ಬೇಡ, ಕೋರ್ಟ್ ಗೌರವ ಕೊಡೋ ಜವಾಬ್ದಾರಿ ಇಲ್ವಾ?
ಈಗ ಏನ್ ಪ್ರೊಸೀಡಿಂಗ್ಸ್ ಪ್ರೊಸೀಡಿಂಗ್ಸ್ ಏನಾಗಿದೆ ಅದ್ರ ಪ್ರಕಾರ ನೀವು ಕೊಟ್ಬಿಡಿ.
ಪ್ರೊಸೀಡಿಂಗ್ಸ್ ಅದೆಲ್ಲ ಕೊಟ್ಟಿದ್ದೀನಿ.
ಏನ್ ಕೊಟ್ರಿ? ವಿಡಿಯೋ ಕ್ಲಿಪ್ಪಿಂಗ್ ಅದು ಬೇಕಲ್ಲ, ವಿಡಿಯೋ ಕ್ಲಿಪ್ಪಿಂಗ್ ಕೊಟ್ಬಿಡಿ ಸುಮ್ಮನೆ ಯಾಕ?
ವಿಡಿಯೋ ಕ್ಲಿಪ್ಪಿಂಗ್ ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲಿ ಯಾಕೆ ಮತ್ತೆ ಇಲ್ಲಿ ತಗೊಂಬಂದ್ರಿ?
ಇಲ್ಲ, ನಿಮಗೆ ಕೊಡ್ಬೇಕು ಅಂತಿಲ್ಲ.
ನಿಮ್ ಹ್ಯಾಂಡ್ ಓವರ್ ಮಾಡಿರೋ ತಂದು ನೀನು ಇಲ್ಲಿ ಯಾರ ಕಳ್ಳ ಕೈ ಕೊಟ್ಬಿಡು ಅಂತ ಹೇಳೋದನ್ನ.
ಅದ್ಯಾವ ತಗೊಡಲ್ಲ ಅವ್ರು ಅವ್ರನ್ನ ಕರೀರಿ ಸುಮ್ಮನೆ ಕರೀರಿ, ನಾನು ಸಾವಿರ ಜನ ಬರ್ತಾರೆ ಇವಾಗ, ದಯವಿಟ್ಟು ಕಾರ್ಯಕರ್ತರೆಲ್ಲ
ಎ ಆರ್ ಬ್ಯಾಂಕ್ ಹ್ಯಾಂಡ್ ಓವರ್ ಮಾಡಿರೋ ಒಂದು ವಿಡಿಯೋ ಕ್ಲಿಪ್ಪಿಂಗ್ ನ ಮತ್ತೆ ಎ ಸಿ ಮೇಡಮ್ ಹತ್ರ ತರುವಂತ ಅವಶ್ಯಕತೆ ಏನಿತ್ತು?
ಏ ಇವು ಬ್ಯಾಂಕ್ ವಿಡಿಯೋ ಕ್ಲಾಪ್ ಕೊಟ್ಟಿರೋದು, ಇವ್ನ ಹ್ಯಾಂಡ್ ಓವರ್ ಕೊಟ್ಟಿರೋದು, ನೀವು ದಾರ್ಯಾಗ ಯಾರ್ಯಾರ್ಕೋ ಕೊಟ್ಟಮ್ಮ ಅಂತ
ಹಾ, ನೀವು ನೀವು ಬ್ಯಾಂಕ್ ಎಂಪ್ಲಾಯ್ ಆಗಿ ಕೋರ್ಟ್ ಮ್ಯಾಟ್ರನ್ನ ಇಷ್ಟು ಕೇರ್ಲೆಸ್ ಆಗಿ ಮಾಡ್ತಾ ಇದ್ರಲ್ಲ, ಏನಿದ್ರ ಉದ್ದೇಶ ಏನು?
ಕೋರ್ಟ್ ಮ್ಯಾಟ್ರನ್ನ ಇಷ್ಟು ಕೇರ್ಲೆಸ್ ಮಾಡಿ ಕೋರ್ಟ್ ಕೊಡೋ ಗೌರವ ಗೊತ್ತಿಲ್ಲ.
ಏನ್ ತಿಳ್ಕೊಂಡಿದ್ದೀರಾ? ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಕೋರ್ಟ್ ವಿಚಾರಣೆ ಹಿಂಗ್ ಆಡ್ತೀರಿ ಅಂದ್ರೆ ಇನ್ನು ಕಾಮಂಗ ಇನ್ನು ಬೇರೆ ಎಲೆಕ್ಷನ್ ನಡೆಸಿದ್ರೆ ನೆಕ್ಸ್ಟ್ ಮಾತ್ರ ಇರ್ತೀರಿ ಈ ಜಿಲ್ಲೆನ.
ಒಬ್ಬ ಎ ಆರ್ ಸಾಹೇಬ್ರು ಹ್ಯಾಂಡ್ ಓವರ್ ಮಾಡ್ತಾರೆ ನಮ್ಮ ಡಿ ಸಿ ಸಿ ಬ್ಯಾಂಕ್ಗೆ.
ಹೌದು.
ಏನಂತ ನೋಡಪ್ಪ, ಇದು ನೀವು ಕೇಳಿದ್ದೀರಾ ವಿಡಿಯೋ ಕ್ಲಿಪ್ಪಿಂಗ್,
ಯಾರು ಮೇಡಮ್ ಇದ್ದಾರಾ?
ಜಿಲ್ಲೆನ ಹಾಳು ಮಾಡಕ್ಕ ಕಾಂಟ್ರಾಕ್ಟ್
ವಿಡಿಯೋ ಚಿತ್ರೀಕರಣ ನೀವು
ನಡ್ರಿ, ಯಾರು ಅದು ಬರ್ರಿ ಬೇಡ
ನೀವು
ಕೇಳಿದ್ದೀರಾ?
ನಡ್ರಿ ನಡ್ರಿ, ನೀವು ನಡ್ರಿ, ನೀವು ಅಧಿಕಾರಿ, ನೀವು
ಎಲೆಕ್ಷನ್ ಡ್ಯೂಟಿಗೆ ಆಗ್ತಾರಲ್ಲ,
ನೀವು ನೀವು ನಡೀರಿ ಸರ್,
ತಂದ್ಕೊಡ, ನೀವು ನಡ್ರಿ ಫಸ್ಟು. ನಾಗಮಣಿ ಮೇಡಮ್ ಇದ್ದಾರೆ ಬರ್ರಿ.
ಬನ್ನಿ ಸರ್. ನಾ ಬಾಣ ವೆಂಕಟೇಶ್ ಅಣ್ಣ,
ಒಂದು ಜಿಲ್ಲೆನ ಹಾಳು ಮಾಡ ಎಲೆಕ್ಷನ್ ಪ್ರೊಸೀಜರ್ ಕೋರ್ಟ್ ಆರ್ಡ್ರು
ಇಲ್ಲ ಇಲ್ಲ, ಕೂತ್ಕೊಳ್ರಿ, ಪರವಾಗಿಲ್ಲ.
ಬಾಣ ಬಾಯ್
ಹೋಗಿ ದೊಡ್ಡವ್ರು ಹೋಗಿ ಯಾರು ಬಾಡ
ದೊಡ್ಡ ಮನಿ
ಅಂತ ಅವ್ರ ಹತ್ರ ಹೋಗಿ ಹೇಳಿದ್ದೀನಿ, ಕೊಡ್ತಾರೆ ಅಂದ್ರು. ನಾವು ಸರ್ ಹತ್ರ ಹೋದ್ವಿ. ನಿನ್ನೆ ಏನು ಮಾಡಿದ್ರು, ಎರಡು ಕಾಪಿ ಪ್ರೊಸೀಡಿಂಗ್ಸ್ ಕೊಟ್ಟರು. ವಿಡಿಯೋ ಚಿತ್ರೀಕರಣ ಬೇಕು ಅಂತ ಕೇಳಿದ್ವಿ. ನಿನ್ನೆ ಸಂಜೆ ತನಕ ಏನು ಹೇಳಿದ್ರು, ಆದರೆ ಸಂಜೆ ಕೊಡುತ್ತೆ, ಇಲ್ಲ ಬೆಳಗ್ಗೆ ಬನ್ನಿ ಅಂತ. ಸರಿ, ಬೆಳಗ್ಗೆ ಬಂದು ರಿಕ್ವೆಸ್ಟ್ ಬರೆದು ನೀಟಾಗಿ ಕೊಟ್ವಲ್ಲ, ಬೆಳಗ್ಗೆ ಮಧ್ಯಾಹ್ನ ಬರ್ತದೆ ಅಂತ.
ಸರಿ, ನೀವು ಮೆಸೇಜ್ ಹಾಕಿ, ನನಗೇನಾಯ್ತು?
ಸರಿ ಬರಲಿ, ಲೇಟ್ ಆದರೂ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ.
ಒಂದೊಂದು ಸಾರಿ ಬಿಟ್ಬಿಡ್ತೀನಿ.
ಅದು ಬಂತು. ಬಂದಮೇಲೆ ಎ ಆರ್ ಸಾಹೇಬ್ರ ಹತ್ರ ಹೋಯ್ತು.
ಇಲ್ಲ ಇಲ್ಲ ಇಲ್ಲ.
ಹೋದಾಗ ನಾವು ಅಲ್ಲೇ ಕೂತಿದ್ವಿ. ಅವ್ರೇನು ಮಾಡ್ತಾರೆ, ಅವ್ರದ್ದು ಕಾನೂನು ರೀತಿ ಏನು ಬರಬೇಕು ಅವ್ರು ನಾವು ಬರ್ಕೊಂಡು ಡಿ ಸಿ ಸಿ ಬ್ಯಾಂಕ್ ಕಳಿಸ್ಬೇಕು, ಕಳಿಸ್ತಾ ಇದೀವಿ ನೋಡಿ ಅಂತ ನಮ್ಮ ಎದುರುಗಡೆನೆ ಡಿ ಸಿ ಸಿ ಬ್ಯಾಂಕ್ ನಮ್ಮ ಎಂಪ್ಲಾಯ್ ದೊಡ್ಡ ಬನ್ನಿ ಸರ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ವಿತ್ ಡಾಕ್ಯುಮೆಂಟ್ ಮಾಡ್ಕೊಂಡು ಎ ಆರ್ ಸಾಹೇಬ್ ಡಾಕ್ಯುಮೆಂಟ್ ಮಾಡ್ಕೊಂಡು ಕೊಡ್ತಾರೆ. ನೋಡಿ ಆನಂದ್ ಅವರೇ, ನೀವು ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದ್ದೀರಾ, ನೀವು ನಾಲ್ಕು ಜನ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದ್ದೀರಾ, ಇದು ನಾವು ಬ್ಯಾಂಕಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ, ತಗೊಳ್ಳಿ ನೀವು ಅಂತ ಹೇಳ್ತಾರೆ. ನಾವು ಸರ್ ಕೊಡಿ ಸರ್ ಅಂದರೆ ಬನ್ನಿ ಆಚೆ ಕಾರ್ ಹತ್ರ ಬಂದ್ಬಿಟ್ಟು direct A C A C madam ಹತ್ರ ಬಂದು ಡಿ ಸಿ ಆಫೀಸಲ್ಲಿ ಇವರು ಇವ್ರು ಕೊಡ್ತಾರೆ, ಹ್ಯಾಂಡ್ ಓವರ್ ಮಾಡ್ತಾರೆ ಅಂತ. ಹಂಗೆ ಮಾಡೋಂಥ ಅವಶ್ಯಕತೆ ಏನು? ನಮ್ಮ D C C bank employee ನಮ್ಮ ವಿಡಿಯೋ ಚಿತ್ರೀಕರಣ ಅಲ್ಲಿ ಇಡಬೇಕಾ, ಎತ್ಕೊಂಬಂದು ಇಲ್ಲಿ ಮಾರಾಟ ಮಾಡ್ಬೇಕಾ? ಏನಕ್ಕೆ ಮಾಡಿದ್ದಿತ್ತು ನಾವು? ಏನ್ ನಡೀತಾ ಇದೆ ಇಲ್ಲಿ? ನಮ್ಗೆ ಅಷ್ಟು ಕ್ಲಿಯರ್ ಆಗ್ಬೇಕಷ್ಟೇ. ನಮ್ಮ ವಿಡಿಯೋ ಕ್ಲಿಪ್ಪಿಂಗು ನಾವು ಕೇಳಿರೋದು. ನಾನು ಡಿಪ್ಯೂಟೆಡ್ ಕ್ಯಾಂಡಿಡೇಟ್ ಮೇಡಮ್, ನನಗೆ ಕೇಳೋದಕ್ಕೆ ಹಕ್ಕಿದೆ. ತಗೊಂಬಂದು ಇಲ್ಲಿ ಯಾಕೆ ಮಾರಾಟ ಮಾಡ್ದ? ಏನ್ ನಡೀತಾ ಇದೆ ಇಲ್ಲಿ? ಏನಾಗ್ಬೇಕು ನಾವು ಜನ?
ಮೇಡಮ್. ಈಗ ಎ ಸಿ ಮೇಡಮ್ ನಿಮ್ಗೇನ ಫೋನ್
ನಮಗ್ ಕೊಡ್ಬೇಕಾಗಿರೋ ಕಾಪಿನ ಇಲ್ಲಿ ತಗೊಂಬಂದು ಆಚೆ ಕರೆದು ಒಬ್ಬ ಕ್ಲರ್ಕನ್ ಕರೆದು
ಇದ್ದಾರೆ ಇದ್ದಾರೆ.
ಇಲ್ಲ ಅಂತ ಅಲ್ಲ ಅಲ್ಲ ಮೇಡಮ್, ಸರಿ, ಈಗ ನೀವು ಇದರಲ್ಲಿ ಎಂಟ್ರಿನೇ ಇಲ್ಲ ಪಾಪ ಕೇಳ್ತಾ ಕಾನೂನು.
ಒಬ್ಬ ಕ್ಲರ್ಕನ್ ಕರೆದು ಅವ್ರ ಕೈಯಲ್ಲಿ ಕೊಡ್ತಾನೆ ತಗೊಳ್ಳಿ ಅಂತ. ಕೊಡ್ಲಿ, ನಮ್ ಕಾಪಿ ನಮಗ್ ಕೊಡ್ಲಿ, ಅದ್ರಲ್ಲಿ ಏನಿದ್ರೆ ನಮ್ಮ ಹಣೆ ಬರ ಆಗ್ಲಿ.
ಈಗ ಇವ್ನಿಗೆ ಕೊಟ್ಟಿರೋ ಹ್ಯಾಂಡ್ ಓವರಿನ ಇವ್ನು ಯಾರ ಕಳ್ಳನ ಕೈಗೆ ತಂದು ಕೊಡು ಅಂತ ಹೇಳ್ತಾರ?
ತಪ್ಪೇನಿಲ್ಲ.
ಎ ಸಿ ಹೇಳಿದಾರ? ಇಲ್ಲ ಲೆಟರ್ ಕೊಟ್ಟಿದ್ದಾರೆ ಇವ್ನಿಗೆ? ಎ ಸಿ ಕೊಟ್ಟಿದ್ದಾರ?
ಎ ಸಿ ರಿಸೀವ್ ಮಾಡ್ಕೊಂಡಿರೋದಕ್ಕೆ ಡಾಕ್ಯುಮೆಂಟ್ ಇದೆಯಾ? ಏನಿದೆ? ಎ ಆರ್ ಸಾಹೇಬ್ ಕೊಟ್ಟಿರೋದಕ್ಕೆ ಡಾಕ್ಯುಮೆಂಟ್ಸ್ ಇದೆ,
ಬೇಡ, ಎ ಸಿ ಲೆಟರ್ ಕೊಟ್ಟಿದ್ರೆ ಕೊಡಿ ಸರ್, ನನಗೆ ಕೊಡು ಅಂತ ಹೇಳಿದ್ದಾರೆ ಸರ್, ಎ ಸಿ ಲೆಟರ್ ಕೊಟ್ಟಿದ್ದಾರೆ, ರಿಸೀವ್ ಮಾಡ್ಕೊಂಡಿದ್ದೀನಿ, ಅದು ತೊಗೊಂಡೋಗಿ ಕೊಡ್ತಾ ಇದ್ದೀನಿ. ಇವಾಗೇನು ಲೆಟರ್ ಕೊಟ್ರ? ಒಬ್ಬ ಎಮ್ ಡಿ ಹೇಳ್ತಾವ್ರೆ ಅವ್ರ ಡಾಕ್ಯುಮೆಂಟ್ ನೀನು
ಕೋರ್ಟ್ ಮ್ಯಾಟ್ರ್ ಇದೆ, ಕೋರ್ಟಿಂದ ಡಿಸಿಷನ್ ಆಗಿ ಎಲ್ಲ ಇಲ್ಲಿ ಇದು ಎಣಿಕೆ ಆಗಿರೋದು, ಇಷ್ಟೆಲ್ಲ ಪ್ರೊಸೆಸ್ ಆಗಿದೆ. ಹನ್ನೊಂದು ಗಂಟೆ ರಾತ್ರಿ ಬಂದು ಕಾಲ್ ಮಾಡ್ತಾನೆ, ಮನೆ ಹತ್ರ ಬಂದು ನೋಟಿಸ್ ಬಂದಿದೆ ಅಂತ.
ಹನ್ನೊಂದು ಗಂಟೆಗೆ ಗೊತ್ತು, ಈ ರೂಲ್ಸ್ ಎಲ್ಲ ಗೊತ್ತು
ಆಫಿ ಆಫೀಸ್ ಅವರ್ಸಲ್ಲಿ ಬಂದು ನಾನು ಕಾಲ್ ಮಾಡಲಿ, ಮಾತಾಡಲಿ, ನೋಟಿಸ್ ಕೊಡಲಿ, ಏನಿದ್ರೆ ಕಾನೂನು ರೀತಿ ಮಾಡಲಿ.
ಅಲ್ಲ ಮೇಡಮ್.
ಏನ್ ನಡೀತಾ ಇದೆ ಇಲ್ಲಿ?
ನೀವು ಮುಂದೆ ಇದ್ದವರು ಒಂದು ಚೀಟಿನ ಯಾರನ್ನ ಎಲೆಕ್ಷನ್ ಲಾಟ್ರಿ ನಿಲ್ಸೋದು ರೋಲ್
Election matter ಅಷ್ಟೊತ್ತಿನಲ್ಲಿ ಬಂದು ನಮ್ ನೋಟಿಸ್ ಕೊಡಕ್ ಬರ್ತಾನೆ.
ಇಪ್ಪತ್ತು ಇಪ್ಪತ್ತೇಳು ವರ್ಷ ಸರ್ವಿಸ್ ಮಾಡಿದ್ದೀನಿ ಮೇಡಮ್.
ಎಲೆಕ್ಷನ್ ಮ್ಯಾಟ್ರು ವಿಡಿಯೋ ಕ್ಲಿಪ್ಪಿಂಗ್ ಕೇಳಿದಾರಲ್ಲ, ನಿನ್ನೆಯಿಂದ ಇಲ್ಲಿ ಸುತ್ತಾ ಇದಾರಲ್ಲ, ಅವ್ರಿಗೆ ಯಾವ ತರ ಕೊಡ್ಬೇಕು ಅನ್ನೋ ಜ್ಞಾನ ಇಲ್ವಾ?
ಅಲ್ಲ ಮೇಡಮ್, ಲೈಫಲ್ಲಿ ಕಷ್ಟ.
ತಗೊಂಬಂದು ಇಲ್ಲಿ ಕೊಟ್ಟಿದ್ದ, ಅಲ್ಲೇ ಅಲ್ಲಿದ್ದೆ ಅಲ್ಲಿದ್ದೆ ಕೊಡ್ತೀನಿ ಕೊಡ್ತೀನಿ ಅಂದೆ, ಏನ್ ಮಾಡ್ಬೇಕು ಅನ್ಕೊಂಡಿದ್ದಾನೆ?
ಎಂ ಡಿ
ಕರ್ಸಿ ಅವ್ನು ಫೋನ್ ಮಾಡಿ ತಗೊಳ್ಳಿ ಸರ್, ನನ್ನ ಸಾಯ ಪರಿಸ್ಥಿತಿ ಬಂದಿದೆ, ನೇಣು ಹಾಕೊಂತ ಡಿ ಸಿ ಆಫೀಸಲ್ಲಿ ಇರೋಣ ಒಂದು ನಿಮಿಷ ಕರ್ಸಿ ಅವ್ರಿಗೆ, ಕರ್ಸಿ ಕೊಡ್ಸಿ.
ಎಂ ಡಿ ಹೇಳಿದ್ನಲ್ಲಪ್ಪ, ಇವ್ರ ಅಕ್ಕಂದ್ರೆ ಕೊಡು ಅಂತ.
ಏ ಇವಾಗ ಕೂತ್ಕೊಳ್ಳ ಇಲ್ಲ ಫೋನ್ಗಳು ಮಾಡಿ ಎಲ್ಲ ಹುಡುಗರು ಕರ್ಸಿ ಹೇಳ್ತಾರೆ, ಕೊಡ್ಸಿ ಅವ್ರನ್ನ.
ನಿನ್ನೆ ಎಲೆಕ್ಷನ್ಗೆಲ್ಲ ಇವರೇ ಬಂದಿದ್ದಣ್ಣ, ಎಲೆಕ್ಷನ್ ಒಳಗಡೆ ಎಲ್ಲ ಇವರೇ ಬಂದು
ಅಲ್ಲ, ಎಂ ಡಿ
ಎಂ ಡಿ ಪಾಪ
ಎಂ ಡಿ ವಿಚಾರಣೆ ಇಲ್ಲ, ಇವರೇ ಸುಪ್ರೀಮು.
ನನಗೆ ಹೇಳಿಲ್ಲ.
ಇವ್ನ ಯಾವ ಕಳ್ಳನ್ ತಂದು ಕೊಟ್ಬಿಟ್ಟು
ಈಗ ನೀವು ವಿಷಯ ಹೇಳಿ ಸರ್, ನಮ್ಗೆ
ನಿನ್ನೆ ಎಲ್ಲ ನಿನ್ನೆ ನಾನು ಕೌಂಟಿಂಗ್ ನಡೆಯುವಾಗ
ಹೋಗಿ ಕಳ್ಳನ್
ಸಮಸ್ಯೆ ಆಗಿದೆ ಕರ್ಸಿ.
ಒಳಗಡೆ ಇದ್ದಿದ್ದು ಇವರೇ.
ಇಲ್ಲ ಇಲ್ಲಿ ಹತ್ತು ಜನ ಇದ್ದಾರೆ, ಈಗ ಇನ್ನು ನೂರು ಜನ ಬರ್ತಾರೆ
ನಿನ್ನೆ ನಂದು ಕೌಂಟಿಂಗ್ ನಡೆಯುವಾಗ ಒಳಗಡೆ ಇದ್ದಿದ್ದು ಇವರೇ. ನಿನ್ನೆ ಮೇಡಮ್ ಹೇಳಿರೋದು ಕೇಳಿ, ಮೇಡಮ್ ಇದ್ದಾರೆ ನೋಡಿ, D C C bank employee ಕೊಟ್ಟಿದ್ದೀವಿ, ನೀವೇನ್ ಕೇಳಿದಿರೋ ನೀವೇನ್ ಕೇಳಿದಿರೋ ಅದು ಕೊಡ್ತಾರೆ, ತಗೊಂಡೋಗಿ ಅಂತ ಹೇಳಿದ್ರು.
madam, ದಯವಿಟ್ಟು ಅದನ್ನ ವಿಡಿಯೋ ಅವರು ರವಿ ಸರ್ ನನ್ನ ನಂದು ಇಸ್ಕೊಂಡಿದ್ದಾರೆ ಮೇಡಮ್ ಅವರು.
ನಿನ್ನೆ ಬೆಳಗ್ಗೆಯಿಂದ ಆಟ ಆಡಿಸಿದ್ದಾರೆ. ನಿನ್ನೆ ಬೆಳಗ್ಗೆಯಿಂದ ಇವತ್ತು ಏಳು ಗಂಟೆ ಇನ್ನೂ ನೋಡಿ ಆಟ ಆಡಿಸ್ತಾನೆ ಇದ್ದಾರೆ. ಪೆಂಡ್ರೈವ್ ಇಲ್ಲೇ ಇದೆ, ಇಲ್ಲಿ ವಿಡಿಯೋ ಚಿತ್ರೀಕರಣ ನಾವು ಕೇಳಿರೋದು ಇಲ್ಲೇ ಇದೆ. ಇನ್ನೂ ನಮ್ಮ ಕೈಲಿ ನಮ್ಮ ಕೈಲಿ ಕೊಡ್ಲಿಕ್ಕೆ ಇವ್ರಿಗೆ ಸಾಧ್ಯವಾಗ್ತಾ ಇಲ್ಲ. ಇದರಲ್ಲಿ ಏನೋ ಇದೆ.
ಎಲೆಕ್ಷನ್ಗಳಿಗೆಲ್ಲ ಹಿಂಗ್ ಮಾಡಿದ್ರೆ ಜಿಲ್ಲೆಯಲ್ಲಿ ಎಲೆಕ್ಷನ್ ಮಾಡಂಗೆ ಇಲ್ಲ, ನಿಮ್ಮ ನಂಬಂಗೆ ಇಲ್ಲ.
ಎಲೆಕ್ಷನ್ ಮ್ಯಾಟ್ರ್ ಇದು, ತಮಾಷೆ ಅಲ್ಲ.
ಪ್ರತಿಯೊಂದು ಎಲೆಕ್ಷನ್ ಹಿಂಗೆ ಆಗ್ತಾ ಇದ್ರೆ ಇನ್ನ ಎಲೆಕ್ಷನ್ ಮೇಲೆ ಗೌರವ ಏನಿದ್ರೆ ಪಬ್ಲಿಕ್ಗೆ ಸಾರ್ವಜನಿಕವಾಗಿ ಒಬ್ಬ ಗೊತ್ತಿರೋ ಕಾನೂನು
ಸಾರ್ವಜನಿಕ ಗೌರವ ಬರುತ್ತಾ?
ಹೇಳಿ ಮೇಡಮ್, ರವಿ ಸರ್.
ಅಧ್ಯಕ್ಷಗಳಿಗೆ ಇದನ್ನ ತೊಂದರೆ ಕೊಡೋರು ನೀವು ಕಾಮನ್ ಮನುಷ್ಯನಿಗೆ.
ನೀವು ಎ ಸಿ ಮಾತಾಡಬೇಡಿ. ನಾನು ಯಾಕಂದ್ರೆ ನಾನು ಎಲೆಕ್ಷನ್
ಹಾ, ನಾವು ಕೇಳಕ್ಕಾಗಲ್ಲ.
ಸರ್ ಮೇಡಮ್ ಇಲ್ಲ ಸರ್, ಮೇಡಮ್ ಅವರು ಇಲ್ಲ, ಎ ಸಿ ಮೇಡಮ್ ಇಲ್ಲ, ರವಿ ಸರ್ ಆ ಕಡೆ ಇರ್ಬೋದು.
ಇಲ್ಲಿದ್ದಾರೆ ನೋಡಿ.
ಇಲ್ಲ.
ಇಲ್ಲ ಇದ್ದಾರೆ ನೋಡಿ.
ಹೌದು ಸರ್,
ಸರ್. ಅದೇನು ಪ್ರೊಸೀಜರ್ ಏನ್ ಮಾಡಿದ್ರು ಅದು ಎಲ್ಲ ಇವ್ರು ಇವ್ರಿಗೆ ಹೇಳ್ತಾ ಇರೋದು ನಾವು, ನಾವು ಅವ್ರನ್ನ ಕೇಳೋದಿಲ್ಲ ನಾವು.
ಎಲ್ಲಿ ಅವ್ರು ಕೇಳಲಿ, ಅವ್ರು ಕೇಳಲಿ, ಅವ್ರು ನಾವು ಕೇಳಂಗಿಲ್ಲ, ನಾವು ಕೇಳಂಗಿಲ್ಲ. ಅವ್ರು ಅವ್ರೇನ್
ಆಟ ಆಡಿಸ್ತಾರ
ಅದೇ ನೋಡಿ ಸರ್, ಅವರು ರಿಕ್ವೆಸ್ಟ್ ಮಾಡ್ಕೊ ಹೋಗಿ ನೀವು ಕೂತ್ಕೊ ಹೋಗಿ, ಬಿಡಬೇಡಿ.
ಹೇಳ್ಬೇಕು, ಅವ್ರ ಪರ್ಸನಲ್ ಏನೋ ಇದೆ ಹೇಳ್ಬಿಟ್ರೆ ಅದು ನಮಗ್ ಗೊತ್ತಿಲ್ಲ.
ಸಾಯ್ಸಂಗಿದ್ರೆ ಅವ್ನು ದೊಡ್ಡ ಮನೆ ಸಾಯಿಸ್ಲಿರೋ, ಇನ್ ಮಾತಾಡ್ಸೋದೇ ಬೇಡ.
ಹಾ ಹಾ ಹಾ
ನಾವು ದೊಡ್ಡ ಮನೆ ಜವಾಬ್ದಾರಿ ನಮ್ದು.
ಇನ್ನೆಲ್ಲ ಇನ್ನು ಟೋಟಲ್ ಇನ್ನೆಲ್ಲ ಬರ್ತಾರೆ, ಇನ್ನ ಸುಮ್ಮನೆ ಯಾಕೆ ಇದು ಮಾಡ್ತೀರಾ?
ಅವ್ನು ಸಾಯ್ಸಂಗೆ ಸಾಯಿಸ್ಲಿ. ಅವ್ನು ಅವನ ಹತ್ರ ತಗೊಳಕ್ ಇವ್ರಿಗೆ ಲೆಟರ್ ಕೊಟ್ಟ ರೈಟಿಂಗ್ ಹಾಕಿ ಕೊಟ್ಟವ್ರೆ ಅವನಿಗೆ.
ನಂದು ಯಾಕೆ ಫೋಟೋ ತೆಗಿತಾ ಇದ್ದೀರಾ ಬಿಡಪ್ಪ.
ರೈಟಿಂಗ್ ಆಗಿ ಕೊಟ್ಟಿದ್ರೆ ನಿಮ್ಗೆ ಇವ್ರು ರೈಟಿಂಗ್ ಆಗಿ ಕೊಟ್ಟಿದ್ದಾರೆ ಅಂದ್ರೆ ಸಿಡಿ ಕೊಡು ಅಂತ
ಮೇಡಮ್ ಅವ್ರಿಗೆ ಯಾಕೆ ತೆಗಿತೀರಾ?
ರೇಟಿಂಗ್ ಕೊಟ್ಟಿಲ್ಲ ಸರ್.
ಕೊಡೋದು ನೀನು ಯಾಕೆ ಕೊಟ್ಟೆ ಕೇಳು, ಕೊಟ್ಟಿದ್ದಾರೆ ಇಲ್ಲ ಕೊಟ್ಟಿದ್ದಾರೆ, ತಗೊಂಡೇನೋ ಇಲ್ಲ ಕೇಳ್ರಿ.
ಮತ್ತೆ ಯಾಕೆ ಕೊಟ್ಟೆ? ಹಾ ಸರ್, ಇವರು ಬ್ಯಾಂಕ್ ಎಂಪ್ಲಾಯಿ ರೈಟಿಂಗ್ ಅಲ್ಲಿ ಕೊಟ್ಟಿರಲಿಲ್ಲ.
ಹಾ ಹಾ ವಾಪಸ್ ಕೊಟ್ರೆ ಈಗ ಎಷ್ಟು ಡ್ರಾಮಾ ಆಡಿದ್ರೆ ನೋಡು.
ಇವ್ರ ಹತ್ರ ಬಂದು ಕಾಂಪೌಂಡ್ ಅಲ್ಲಿ ಬಂದು ವಿಡಿಯೋ ವಿಡಿಯೋ ಕ್ಲಿಪ್ಪಿಂಗ್ ವಿಡಿಯೋ
ಅಲ್ಲ ಸರ್,
ಹಾ ವಾಪಸ್ ಬಿಸಾಕ್ರಿ
ಚಿತ್ರೀಕರಣ ಕಿತ್ಕೋತಾರೆ.
ಒಂದು ಅರ್ಜಿಯಲ್ಲಿ
ಕೇಳಿ, ಇವರು ಬ್ಯಾಂಕ್ ಎಂಪ್ಲಾಯಿ, ಇವ್ರ ಹತ್ರ ವಿಡಿಯೋ
ಅಲ್ಲ ಸರ್, ನಾನು ನಿಮ್ಗೆ ಕೇಳಲ್ಲ ಸರ್, ನಾನು ಅವ್ರನ್ನೇ ಹೇಳ್ತಾ
ಸಾರ್.
ಚಿತ್ರೀಕರಣ ಡಿ
ಇರೋದು.
ಸಾರ್ ಎಲ್ರಿಗೂ ಅರ್ಥ ಆಗ್ತಾ ಇದೆ.
ಸಿ ಸಿ ಬ್ಯಾಂಕ್ ಅಂತ ಇಂದ ಕಾರಲ್ಲಿ ಓಡ್ ಬಂದು ಇವ್ರ ಹತ್ರ ಕಿತ್ಕೋತಾರೆ.
ಈ ಎಲೆಕ್ಷನ್ ನಿಮ್ಮಂತವ್ರು ನೀವೆಲ್ಲ ಇಲ್ಲಿ ಎಲೆಕ್ಷನ್ ಆಫೀಸರ್ ಆಗಿ ಇನ್ನೊಂದು ಹತ್ತು ವರ್ಷ
ಏನ್ ಎಲ್ಲಿ ನಡೀತಾ ಇದೆ ಇಲ್ಲಿ?
ಹೇಳೋಣ, ಡಿ ಸಿ ಆಫೀಸಲ್ಲಿ ಇದ್ದೀನಿ.
ಮುಂದುವರೆದ್ರೆ ಜಿಲ್ಲೆಯಲ್ಲಿ ಎಲೆಕ್ಷನ್ ನಾಟಕ ಹೋಗ್ಬಿಡ್ತದೆ.
ಇಲ್ಲಿ ಕೇಳಿ, ಇವರೇ ಬ್ಯಾಂಕ್ ಎಂಪ್ಲಾಯಿ, ಇವರೇ ಡಿ ಸಿ ಸಿ ಬ್ಯಾಂಕ್ ದೊಡ್ಡ ಮನೆ.
ಹೌದ್ರಿ, ಈಗ ಸಣ್ಣ ಸಣ್ಣ ಎಲೆಕ್ಷನ್ ಯಾವತ್ತು ಎಮ್ ಎಲ್ ಎಲೆಕ್ಷನ್ ಈ ನಲ್ವತ್ತೇಳರಿಂದ ಆಗಿಲ್ಲ ಈ ತರ.
ಅವನು ಒಂದು ನಿಮಿಷ ಡಿಸ್ಕಷನ್ ಮಾಡಿ ಮಾತಾಡ್ತೀನಿ.
ನಿಮ್ಮಂಥವ್ರಿಗೆ ನಾಲ್ಕು ಜನ ಇದ್ರೆ ಜನ ನಂಬಿಕೆನೇ ಹೋಗ್ಬಿಡ್ತದೆ ಎಲೆಕ್ಷನ್ ಮೇಲೆ. ನಿನಗೆ ನಿನ್ನೆ ನಡ್ಸ್ಬೇಕಾಗಿರೋ ಎಲೆಕ್ಷನ್ ಹೆಂಗ್ ನಡ್ಸ್ಬೇಕು ಅನ್ನೋದು ಗೊತ್ತಿಲ್ಲ. ಆರ್ ಒ ಹೇಳ್ತಾರೆ, ಅದಕ್ಕೆ ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ. ಎಲೆಕ್ಷನ್ ಆಫೀಸರ್ ಆಗಿ ಡ್ಯೂಟಿ ಮಾಡ್ಕೊಂಡು ಜೀವನದಲ್ಲಿ ಯಾರೋ ನೋಡಿದ್ದಾರೆ ಹಿಂಗೆ ಮಡ್ಸ್ಬಿಟ್ಟು ಎರಡು ಚೀ ಒಂದೇ ಚೀಟಿ ಹಿಂಗೆ ಮಡ್ಸ್ಬಿಟ್ಟು ರೋಲ್ ಮಾಡೋದು ಬಿಟ್ಕೊಂಡು ನೀವು ಎಂಪ್ಲಾಯ್, ನೀನು ಎಲೆಕ್ಷನ್ ಆಫೀಸರು, ಎಲೆಕ್ಷನ್ ಡ್ಯೂಟಿ ನಡ್ಸೋನು, ನಿನ್ಗೆ ಗೊತ್ತಿಲ್ಲ?
ಅದು ಈ ಡಬ್ಬಿನಲ್ಲಿ ಟಿಫನ್ ಏನಾದ್ರು ಮಾತಾಡಿದ್ರೆ, ಏನಾದ್ರು ಕೇಳಿ, ಏನಾದ್ರು ಕೇಳಿದ್ರೆ ಆಯ ನಾವು ಸುಪ್ರೀಂ, ನಾವ್ ಹೇಳ್ದಂಗೆ ಕೇಳ್ಬೇಕು.
ಗೊತ್ತಿಲ್ಲ.
ಓಯ್ ಓಯ್
ಅವನ ಹತ್ರ ಕತ್ಕೊಂಡ್ಬಿಟ್ಟು ಅಮಾಯಕನ ಹತ್ರ ಸಿಡಿ ತಗೊಳಕ್ ಗೊತ್ತಾಗ್ತದ ಅವ್ರ ಹತ್ರ?
ಯಾರು ಕತ್ಕೊಂಡಿಲ್ಲ?
ಅವ್ರು ಹೇಳ್ತಾರೆ ನೋಡು,
ಏನು ಚಿಕ್ಕ ಮಗುನ ಕಿತ್ಕೊಳ್ಳೋದಕ್ಕೆ?
ಕೇಳಿ ಅವ್ರ ಏನ್ ಸರ್?
ಹಾ, ಇನ್ನೇನ್ ಕೇಳಿ ಸರ್, ಕರೆಕ್ಟಾಗಿ ಏನ್
ಏ ಕೇಳ್ರಿ ನೀವು ಬಿಡಿ ಅಣ್ಣ, ಅವ್ರ ಹತ್ರ ಏನ್ ಮಾತಾಡ್ತೆ? ನೀನ್ ಮಾತಾಡಪ್ಪ, ನೀನು ನೀನ್
ಹಾ
ಚಿಕ್ಕ ಮಗುನ ಕತ್ಕೊಂಡ್ಬಿಡೋದಕ್ಕೆ ಒಳ್ಳೆ ಚೆನ್ನಾಗಿ
ಮಾತಾಡಿ ಕೊಡ್ಸಪ್ಪ ಅದೇನೋ.
ಹಾ
ಹಾ
ಮಾತಾಡ್ತೀರಾ.
ಕತ್ಕೊಳ್ತಿದ್ರೆ ಈಗ ಅವ್ನು ಕೊಡಿ.
ಏನ್ ಕತ್ಕೊಳ್ಳೋದು?
ಬೇಡ ಬೇಡ ಬಿಡು, ಅವ್ರು ಅವ್ರು ಏನಿದ್ರು ಅವ್ರು ಅವ್ರು ಮಾತಾಡ್ಕೊಳ್ಳಿ
ಸರ್ ಆಯ್ತು ಸರ್, ಸರ್ ಆಯ್ತು ಬಿಡಿ ಸರ್, ಸರ್ ಬಿಡಿ. ಇವಾಗ ನೀನ್ ಕೊಟ್ಟಿದ್ದಾರೆ. ಏ ಸ್ವಾಮಿ,
ಕತ್ಕೊಳ್ಳಿಲ್ಲ ಅಂದ್ರೆ ಅವ್ನು ಕೊಡ್ರಿ.
ಸರ್.
ನೀನ್ ಕೊಟ್ಟಿದ್ಯಾ ಅವ್ರಿಗೆ?
ಹ್ಞೂ ನೋಡಿ,
ಕೇಳಿ ಅವ್ರನ್ನ ಬಿಡಿ, ಈ ಕಡೆ ಬನ್ರಿ, ಅವ್ರು ಕೇಳಲಿ ಬಿಡೋಣ,
ನಾವು ಕಾಪಿ ಕೊಟ್ಟಿದ್ದಾರೆ,
ಕಾಪಿ
ಅವ್ರ ಮಾತ್ರ ಬೇಡ, ಕೇಳಪ್ಪ ನೀನು.
ತೆಗೆದಿಟ್ಕೊಂಡಿಲ್ಲ.
ಲೆಟರ್ ಕೊಟ್ಟಿದ್ರೆ ಕಾಪಿ
ಕೇ ಅಣ್ಣ ಬೇಡ, ಅವ್ರು ಮಾಡೋದು ಬೇಡ, ನೀವು ಕೇಳ್ರಿ, ಇವ್ನ್ ಕೇಳ್ರಿ.
ನಾವು ಪ್ರೆಷರ್ ಮಾಡೋದು ಬೇಡ, ಅವ್ರು ಕೊಟ್ಟಿದ್ರೆ ತಗೊಳ್ಳಿ, ನಮ್ಮ ಒತ್ತಾಯ ಇಲ್ಲ.
ಅವ್ರನ್ನ ಕೇಳಿ, ನನ್ನ ಯಾಕೆ ಕೇಳ್ತೀರ
ನಮ್ಮ ಬ್ಯಾಂಕ್ ಎಂಪ್ಲಾಯಿ ತಗೊಂಬಂದು ಇಲ್ಲಿ ಎ ಸಿ ಆಫೀಸಲ್ಲಿ ಇವರು ರವಿ ಸರ್ ಕೈಯಲ್ಲಿ ಕೊಟ್ಟಿದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಬೇಡ.
ಕ್ಲರ್ಕ್ ಮೇಲೆ ಕ್ಲರ್ಕ್ ಜ್ಞಾನ ಇರ್ಬೇಕು ಎಲೆಕ್ಷನ್ ಆಫೀಸರ್.
ಸರ್, ಅವ್ರ ಕಾಪಿ ಕೊಟ್ಬಿಡಿ, ನಿಮ್ ಕಾಪಿ ಬೇಡ.
ಸರ್? ನೀವ್ ಯಾಕೆ ಹೇಳ್ತಾ ಇದ್ದೀರ ನನ್ನ ಅಂತ?
ಇನ್ನೊಂದು
ನಾವು ಹೇಳೋದಿಲ್ಲ ಸರ್, ನಾವೇ ಕೇಳ್ಬೇಕು.
ನೀವ್ ಯಾಕೆ ಹೇಳ್ತಾ ಇದ್ದೀರ ಅಂತ ನನ್ನ?
ಕೇಳ್ತಾ ಇಲ್ಲ ರೀ, ಒಬ್ಬ ನಾಯಕರು ಸಿಕ್ಕಿದ್ನ
ಬೇಡ ಬಿಡಿ, ಬೇಡ ಬಿಡಿ.
ಸರ್, ನೀವು ನನ್ ಕೇಳ್ಬೇಡಿ.
ತಗೊಳ್ಳೋದಾ ಅವರೇ?
ಅಲ್ಲಿ ಯಾರು ಅಮಾಯಕ? ನನ್ನ ಬಂದಿರೋದು ಆತ್ ನಮ್ಮ ಆಫೀಸ್, ನಾನೇನಲ್ಲ ಅವ್ರ ಆಫೀಸ್ಗೆ ಹೋಗಿಲ್ಲ
ಹಾ
ಹಾ
ಸರ್ ಪ್ಲೀಸ್ ಸರ್,
ಆಯ್ತು ಕೊಟ್ಬಿಡಿ ಇವಾಗ
ಹಾ
ನಾನು ಹೊರಟೋಗ್ತೀನಿ ಸರ್.
ಅವ್ರ. ಅಣ್ಣ ನೀವೇನಾದ್ರು ಇವ್ರನ್ನ
ಏ ಅವ್ನು
ಬೇಡ ಬೇಡ,
ಕೇಳ್ಕೊಡ್ರಿ.
ಮಾತಾಡ್ತು ದೊಡ್ಡ ಮನೆ ಮಾತಾಡ.
ಅವ್ರಿಷ್ಟ.
Please sir.
ನಮಗೇನು ವಿಡಿಯೋ ಚಿತ್ರೀಕರಣ ರೈಟಿಂಗ್ ಅಲ್ಲಿ ಕೇಳಿದೀವಿ.
ಸರ್. ನೀವು ನಮ್ಮ
ಮೈ ನಾನು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್, ನಾನು ಕೇಳಿದ್ದೀನಿ, ನಮ್ಗೆ ಕೊಡ್ಲಿ ಅಷ್ಟೇ.
ಸರ್, ನಾನು ಕೊಟ್ಟಿದ್ದ ಕಾಪಿ ಕೊಡಿ ಸರ್ ಪ್ಲೀಸ್ ಸರ್, ಸಾಕು ಸರ್. ನನಗೆ ಇದು ಇಷ್ಟು ಬೇಡ ಸರ್, ದಯವಿಟ್ಟು ನಾನು ಹೊರಟೋಗ್ತೀನಿ ಸರ್. ಈ ಉದ್ಯೋಗ ಬೇಡ, ಏನು ಬೇಡ, ಇಷ್ಟೊಂದು ಟೆನ್ಷನ್ ಬೇಡ ಸರ್ ನನಗೆ. ನಾನು ಆಸ್ಪತ್ರೆಯಿಂದ ಬಂದಿದ್ದು ತಪ್ಪಾಯ್ತು ಸರ್ ನಂದು.
ಒಳ್ಳೆ ತನಕ ಸಾಲ್ವ್ ಆಗಲಿ, ನಮ್ಗೇನು ಇದ್ರಲ್ಲಿ
ಚಿತ್ರೀಕರಣ ಕೊಡ್ರಿ. ಯಾಕೆ ಮಾತಾಡ್ತೀರ ನೀವು?
ಮೇಡಮ್ ಹತ್ರನೂ ಅಷ್ಟೇ ನಾವು ಕೇಳಿದ್ವಿ.
ನೈಜ ಚಿತ್ರೀಕರಣ ಕೊಡ್ರಿ. ಪಾರದರ್ಶಕ ಚಿತ್ರೀಕರಣ ನಡ್ದೈತಲ್ಲ
ಒಬ್ಬ ಎ ಆರು D C C bank hand over ಮಾಡಿರೋದನ್ನ ನೀವು ಅವನ ಹತ್ರ ತಗೊಳ್ತೀರಿ ಅಂದ್ರೆ ಸರ್, ಅವ್ರು ಹ್ಯಾಂಡ್ ಓವರ್ ಮಾಡಿರೋದು ಅವ್ರಿಗೆ ಡಾಕ್ಯುಮೆಂಟ್, ನಿಮ್ಗೆಲ್ಲ ಮಾಡಿರೋದು ಯಾರು?
ಸರ್, ಈಗ ದಯವಿಟ್ಟು ಮತ್ತೆ ಅವ್ನ್ ಕೇಳಿ ಸರ್, ನನ್ನ ಯಾಕೆ ಕೇಳ್ತೀರಾ?
ಎಲೆಕ್ಷನ್ ಡ್ಯೂಟಿ ಪ್ರಕಾರ ಅವನ ಹತ್ರ ಇರ್ಬೇಕಾ ಡಾಕ್ಯುಮೆಂಟ್?
ಅವ್ನ್ ಕೇಳಿ, ನನ್ನ ಯಾಕೆ ಕೇಳ್ತೀರಿ ನೀವು? ನೀವು ಅವ್ನ್ ಕೇಳಿ ದಯವಿಟ್ಟು, ನನ್ನ ಕೇಳ್ಬೇಡಿ.
ಅವ್ರ ಡಾಕ್ಯುಮೆಂಟ್ ನೀವ್ ಯಾಕೆ ತಗೋಬೇಕು?
ಎಲ್ಲಿ ಕೇಳ್ತಾ ಇದ್ರೆ ಪಾಪ ಅವ್ರಿಗೆ ಮಾತಾಡ್ಲಿಕ್ಕೇನೆ ಆಗ್ತಾ ಇಲ್ಲ ನಿಮ್ಗೆ.
ಈಗ ಡಾಕ್ಯುಮೆಂಟ್ ಅವ್ರಿಗೆ ತಾನೇ ಅದು, ಅವನ್ದು ಅವ್ನ ಡಾಕ್ಯುಮೆಂಟ್ ಅವ್ನು ಕೊಡು.
ಯಾರ್ದು? ನಮ್ಗೊಂದು ಆರ್ ಒಂದು ಕಾಪಿ ಕೊಡ್ಬೇಕು, ಕೊಟ್ಟಿದ್ದಾರೆ, ನಾನು ತೆಗೆದಿಟ್ಕೊಂಡಿದ್ದೀನಿ.
ಯಾರು ಕೊಡ್ಬೇಕು?
ಆಯ್ತು, ನಿಮ್ ಕಾಪಿ ನಾಳೆ ಕೊಡ್ತಾರೆ. ಸರ್, ಹೇಳಿ, ಅದು ನಮ್ ಕಾಪಿ ಅಂತ ಹೇಳಿ ನೀವು.
ಹಾ,
ಈಗ
ಏ ನಾವ್ ಹೇಳೋದು
ಮಾಡಿಸ್ಕೊಳ್ತಾನೆ
ಅಣ್ಣ ಒಂದ್ ನಿಮಿಷ
ಬೇಡ, ನಾವ್ ಯಾಕೆ ಹೇಳ್ಬೇಕು?
ಸರ್, ಅವ್ರು ಎಂ
ಸರ್, ದೊಡ್ಡಮಣಿ ಸರ್, ಈಗ ನೀವು ಸಾಹೇಬ್ರ ಕಾಪಿ ತಂದು ಕೊಟ್ಟಿದ್ದೀರಾ,
ಆರ್ ಓ ಸರ್.
ಹೌದು
ಈಗ ಅವ್ರ ಉತ್ತರ ಕೊಡ್ತಾರ ಅದೇನು ಇಲ್ಲಿ ನಮ್ಮ ನಾಯಕರುಗಳಿಗೆಲ್ಲ ನೋಡಿ ಗ್ರೇಟ್ ಕ್ಯಾಂಡಿಡೇಟ್ ಏನು ಮಾಡ್ತಾರೆ?
ಅಲ್ಲ, ಅವರೆಲ್ಲ
ಒಂದ್ ನಿಮಿಷ ಹೇಳ್ರಿ ಇಲ್ಲಿ ಏನ್ ಹೇಳ್ ರಣ, ಒಂದ್ ನಿಮಿಷ ಏನ್ ಹೇಳ್ತಾ ಇದ್ದಾರೆ ಅವರು?
ಹೌದಪ್ಪ.
ನೀವೇನು ಮಾತಾಡೋ ಅವಶ್ಯಕತೆ ಇಲ್ಲ, ಅವ್ರೇನಾದ್ರು ಮಾತಾಡ್ಲಿ ಅಂತ ಹೇಳ್ತಾರೆ. ನೀವು ಮಾತಾಡಿ, ಇಲ್ಲ ನಮ್ಗೆ ಉತ್ತರ ಕೊಡ್ತೀರಾ, ಇಲ್ಲ ಏನ್ ಮಾಡ್ತೀರಾ ಅಷ್ಟು ಹೇಳಿ. ಸುಮ್ಮನೆ ಕೊಡ್ತೀರಾ ಇಲ್ಲ
ಸರ್, ನಮ್ಗೊಂದು ಕಾಪಿ ನೀವು ಕೊಡ್ಬೇಕು
ಸರ್ ಪ್ಲೀಸ್ ಸರ್, ಒಂದು ನಿಮಿಷ ಇರಿ ಸರ್.
ಇಲ್ಲ ಇಲ್ಲ ಅಣ್ಣ, ಮಾತಾಡ್ಬೇಡ.
ಸರ್. ಒಂದು ನಿಮಿಷ, ನೀವು ಆರು ಅಲ್ಲಲ್ಲ, ನಾವು ನಾನು ಕೇಳ್ಬಿಡ್ತೀನಿ
ಸರ್ ಒಂದು ಸರ್, ನಾನು ಹೇಳ್ಬಿಡ್ತೀನಿ ಸರ್, ಯಾಕಂದ್ರೆ ಇಷ್ಟು ಸರ್ ಅಲ್ಲೇ R O copy A R A R ಹತ್ರ ಇದೆ ಸರ್, ಅವ್ರು ಅದು ಇಟ್ಕೊಂಡಿದಾರ.
ಸರ್. ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಸರ್.
ನಂದು ಬ್ಯಾಂಕ್ ಕಾಪಿ ಸರ್ ಅದು ನೋಡಿ ಸರ್, ಅದ ನನ್ನ ಬ್ಯಾಂಕ್ ಕಾಪಿ ನಿಮಗೆ ನೋಡಿ ಸರ್, ಬೇಕಾದ್ರೆ ಕವರಿಂಗ್ ಮೇಲೆ ನೋಡಿ ಸರ್, ವ್ಯವಸ್ಥಾಪಕ ನಿರ್ದೇಶಕರಂತಿದೆ ಸರ್ ಕವರ್ ಮೇಲೆ.
ನನ್ ಈಗ
ಆ ಕಾಪಿ ನಿಮ್ಗೆ ಕೊಟ್ಟಿದ್ದೀನಿ ಸರ್ ನಾನು, ನೀವು ನೀವು ಇಸ್ಕೊಂಡ್ರಿ ಸರ್, ದಯವಿಟ್ಟು ಅದು ಕೊಡಿ ಸರ್.
ಈಗ ಬ್ಯಾಂಕ್ ಸರ್, ನಾನು ನಿಮ್ಮ ಹತ್ರ ಕಿತ್ಕೊಂಡಿಲ್ಲ
ನಾನು ಎ ಆರ್ ವಾಪಸ್ ಕೊಟ್ಬಿಡ್ತೀನಿ, ಯಾರಿಗೂ ಕೊಡಲ್ಲ, ನನಗೆ ಬೇಡ ಸರ್ ಇದು ಕತೆ ಇದು.
ಕಿತ್ಕೊಟ್ಲ ಅಂದ್ರೆ ಸರ್, ತಗೊಂಡ್ರು ಹೋಗ್ಲಿ.
ನಾನು ಕೊಡಿ ಸರ್ ದಯವಿಟ್ಟು.
ಕಿತ್ಕೊಂಡ್ರೆ ಸರ್ ತಗೊಂಡ್ಬಿಟ್ಟು ವ್ಯವಸ್ಥಾಪಕ ಕಾಪಿನ ತಗೊಂಡ್ಬಿಟ್ಟು
ಅಲ್ಲ ಸರ್, ಆಫೀಸಿಯಲ್ ಆಗಿ ಅವ್ನು ಬರ್ತಿದ್ದಾನೆ, ಅದ್ರ ಮೇಲೆ ಇದೆ ಅಂತ ಹೇಳ್ತಾ ಇದ್ದಾರ. ಏ ನಮ್ಮ ನಮ್ಮ ಸರ್ ಅದ್ರ ಮೇಲೆ ಇದೆ ಅಂತ ತೆಗೆದು ನೋಡಿ ಒಂದ್ಸಾರಿ ಸರ್, ಗಮನಿಸಿ.
ಸರ್. ಈಗ ಒಂದ್ ನಿಮಿಷ, ಅವ್ರು
ಈಗ ಈಗ ವಾದ ಬೇಡ. ಈಗ ಅವ್ರು ಅವ್ರನ್ನ ಹ್ಯಾಂಡ್ ಓವರ್ ಮಾಡಿ ಕೊಟ್ಟಿದ್ದಾರ, ನಿಮ್ಗೆ ಕೊಟ್ಟಿದ್ದಾರ, ಒಂದ್ಸಾರಿ ತೆಗೀರಿ, ಒಂದ್ಸಾರಿ ತೆಗೀರಿ ಪ್ರಿಂಟ್ ಡ್ರೈವರು.
ಆ ಲೆಟರ್ ತೆಗೆದು ನೋಡಿ, ಯಾರ ಯಾರ ಅಡ್ರೆಸ್ ಇದೆ ಅಂತ.
ಸರ್ ನನಗೆ ಲೆಟರ್ ಕೊಟ್ಟಿಲ್ಲ, ನಾನು ಕಾಪಿ ಕೊಟ್ಟಿದ್ದೀನಿ
ಅಲ್ಲ ಸರ್, ಪ್ರಿಂಟ್ ಡ್ರೈವರ್ ಮೇಲೆ ಹ್ಯಾಂಡ್ ಓವರ್ ಬರ್ದಿದ್ದಾರೆ,
ಸರ್ ಮೇಲೆ ಮೇಲೆ
ಏನ್ ಸರ್
ತಗೊಳ್ಳಿ.
ವ್ಯವಸ್ಥಾಪಕ ನಿರ್ದೇಶಕರಂತಿದೆ ಸರ್,
ಅವ್ರನ್ನ ಕೇಳ್ಬೇಡ, ಅವ್ರ ತಾಗ ಯಾಕಣ್ಣ ಮಾತಾಡ್ತೀವಿ?
ಸರ್.
ವ್ಯವಸ್ಥಾಪಕ ನಿರ್ದೇಶಕರಂತಿದೆ ಸರ್ ಮೇಲೆ
ದೊಡ್ಡಮನಿಯವರು ಸರ್, ದೊಡ್ಡಮನಿಯವರು
ಸರ್.
ಕವರ್ ಮೇಲೆ
ನೀವು
ವ್ಯವಸ್ಥಾಪಕ ಕಾಪಿ, ವ್ಯವಸ್ಥಾಪಕ ಕಾಪಿ ಅದು
ಸರ್, ವ್ಯವಸ್ಥಾಪಕ
ಸರ್ ಈಗ
ವ್ಯವಸ್ಥಾಪಕ
ನಿರ್ದೇಶಕರಂತಿದೆ ಸರ್ ಮೇಲೆ.
ಆಯ್ತು, ಕಾಪಿ ನಮ್ಗೆ ಯಾಕೆ ಕೊಟ್ರಿ?
ಕಾಪಿ ತಂದು
ಸರ್, ದಯವಿಟ್ಟು ಕೊಡಿ ಸರ್, ನನ್ನ
ಈ
ವ್ಯವಸ್ಥಾಪಕ ಕಾಪಿ
ಕಾಪಿ ನಾನು ಕೊಡಿ ಸರ್, ಪ್ಲೀಸ್.
ಕಾಪಿ ನಮ್ಗೆ ಯಾಕೆ ಕೊಟ್ರಿ?
ಕೈ ಮುಗೀತೀನಿ, ನನ್ನ ಕಾಪಿ ನಾನು ವಾಪಸ್ ಕೊಡಿ.
ನನ್ಗೆ ಯಾಕೆ ಕೈ ಮುಗಿತೀರಾ ಸರ್?
ನನ್ನ ನಾನು ನಿಮ್ಮ ಕೈ ಕೊಟ್ಟಿದ್ದು, ನನ್ನ ಕಾಪಿ ಕೊಡಿ ಸರ್, ಪ್ಲೀಸ್.
ಆಯ್ತು, ಇರಿ, ಸ್ವಲ್ಪ ಹೊತ್ತು ಕೇಳ್ತೀನಿ.
ನಾನು ಕೈ ಮುಗಿತೀನಿ, ನನ್ನ ಕಾಪಿ ಕೊಡಿ ಸರ್.
ನಾವ್ಯಾಕೆ ಇವಾಗ ಅವ್ನು ಕೇಳ್ಕೊಂಡ್ಲಿ, ಅವ್ರು ಅವ್ರು ಕೇಳ್ಕೊಂಡ್ಲಿ, ಪಾಪ ತಪ್ಪೇನಿದೆ? ಹಾ.
ಸಾಕು, ನಿನ್ನೆ ಬೆಳಗ್ಗೆಯಿಂದ ನಮ್ಮ ತಾಳ್ಮೆನ ಪರೀಕ್ಷೆ ಮಾಡಿ ಸಾಕು, ಇನ್ನು ಬೇಡ, ಇನ್ನು ಬೇಡ.
ಅಲ್ಲ, ಅಫಿಷಿಯಲ್ ಮ್ಯಾಟ್ರ್ ಅಲ್ಲ, ಅಫಿಷಿಯಲ್ matter D C C bank ಹೋಗ್ಬೇಕಂತ ಕಾಪಿನ ಅದನ್ನ ತಂದು ಇಲ್ಲಿ ಎ ಸಿ ಆಫೀಸಲ್ಲಿ ಕೊಡುವಂತ ಅವಶ್ಯಕತೆ ನಿಮ್ಗೆ ಏನಿದೆ?
ನಿನ್ನೆ ಬೆಳಗ್ಗೆಯಿಂದ ನಮ್ಮ ತಾಳ್ಮೆ ಪರೀಕ್ಷೆ ಮಾಡಿ ಸಾಕು, ಇನ್ನು ಬೇಡ.
ಅವ್ರೇನು ಹೇಳ್ತಾ ಇದ್ದಾರೆ, ನಮ್ಮ ಕಾಪಿ ನಮ್ಗೆ ಕೊಟ್ಟಿದ್ದಾರೆ ಸರ್, ನಿಮ್ಮ ಕಾಪಿ ಯಾರ ಹತ್ರ?
ನಮ್ಮ ಕಾಪಿ ಏನಿದೆಯೋ, ನಾವೇನ್ ಕೇಳಿದೀವೋ ಅದು ಕೊಡಿ ಅಷ್ಟೇ.
ಯಾರು ಕನ್ಫರ್ಮ್ ಮಾಡ್ಕೊಳ್ಳಿ ನೀವು. ನಿಮ್ಮ ಕಾಪಿ ಯಾರ ಹತ್ರ ಇದೆಯಲ್ವಾ? ಈಗ ಅವನ ಹತ್ರ ಸಿ ಡಿನೇ ಇಲ್ಲ madam. Madam madam ಈಗ ಇನ್ನೊಂದು ಕಾಪಿ ತಂದು ಕೊಡೋಕೆ
D C C bank copy ಅಂತಂದು ಎ ಆರ್ ಆಫೀಸಲ್ಲಿ ಇದು ಎ ಸಿ ಆಫೀಸಲ್ಲಿ ಕೊಡುವಂತ ಅವಶ್ಯಕತೆ ಏನಿದೆ ಸರ್?
ಏ ಸಾಹೇಬ್ರು ಅಲ್ಲೇ ಹೇಳಿದ್ದಾರೆ ನೋಡ್ರಿ, ನೋಡ್ರಿ, ನಾನು ಬ್ಯಾಂಕಿಗೆ ಕಳ್ಸಿದ್ದಕ್ಕೆ ಕಳ್ಸಿದ್ದೀನಿ, ನೀವು ತಗೊಳ್ರಿ, ತಗೊಂಡು ಹೋಗ್ತಾ ಇದ್ದಾನೆ ನೋಡ್ರಿ ನಮ್ಮ ಬ್ಯಾಂಕ್ ಎಂಪ್ಲಾಯಿ.
ಅರ್ಥ ಮಾಡ್ಕೊಳ್ರಿ. ಡಿ ಸಿ ಅಲ್ಲಲ್ಲ,
ಏ ಅಲ್ಲಪ್ಪ, ಅವತ್ತೊಂದು ರೇಟಿಂಗ್ ಬರೆದು ಕೊಟ್ಟವನೆ,
D C C bank copy
ಹಾ,
ಬ್ಯಾಂಕ್ದೇ ಅದು C C bank ಕೊಟ್ಟವನೆ, ನಿಮ್ಮದು ನೀವು ತಗೊಳ್ಳಿ.
ತಂದು D C C copy D C C bank ಕೊಟ್ಟಿರೋಂಥ ಪೆನ್ ಡ್ರೈವ್ನ ಎ ಸಿ ಆಫೀಸಲ್ಲಿ ಕೊಡುವಂಥ ಅವಶ್ಯಕತೆ ಇದೆಯಾ?
ಕೋರ್ಟಿಗೆ ಕಳಿಸ್ಬೇಕಾದ್ರೆ ಕೋರ್ಟ್ ತಗೊಳ್ಳಿ.
ಅದು ಕೊಡುವಂಥ ಅವಶ್ಯಕತೆ ಏನು ನಿಮ್ಗೆ? ನಿಮ್ಗೆ ಅವ್ರಿಗೆ ಏನಿದೆ? ಇದು ಎಲೆಕ್ಷನ್ ಪಾರದರ್ಶಕ ನಡ್ದೈತಾ? ನೈಜ ನೈಜ ಚಿತ್ರೀಕರಣ ಕೊಡ್ರಿ.
ಆಮೇಲೆ ಇವ್ರು ಹೇಳೋದು ಮೇಡಮ್ ಅವ್ರು ನೋಡಿ ಕೊಡ್ತಾರಂತೆ ನಾಳೆ.
ಏನ್ ಮೇಡಮ್ ನೋಡೋದು? ನೆನ್ನೆ
ಮೇಡಮ್ ಅವ್ರು ನೋಡಿ ಕೊಡ್
ಇನ್ನೊಂದು ಕಾಪಿ
ನೆನ್ನೆ ಏನ್ ಮಾಡೋದು ಅದೇ
ಮೇಡಮ್ ಅವ್ರು
ಕೊಡ್ತಾರೆ
ನೋಡೋದಲ್ಲಿ.
ಹೇಳಿಲ್ಲ, ಇವ್ರು ಹೇಳೋದು.
ಅಲ್ಲ
ಇನ್ನೊಂದು ಕಾಪಿ ಕೊಡ್ತಾರೆ, A R O copy A R O ತಗೊಳ್ಳಿ, ನಾವೇನು ಬೇಡ ಅಂತ ಅಲ್ಲ.
ಅಲ್ಲ, ನೆನ್ನೆ ನೆನ್ನೆ ಅವ್ರು ಪ್ರೊಸೀಡಿಂಗ್ಸ್ ಎಲ್ಲ ಮಾಡಿದ್ರಲ್ಲ ಯಾರು ಇದು ಎ ಸಿ ಮೇಡಮ್ ಅವರೇ, ಅದನ್ನ ಅವರೇ ನೋಡೋದು.
ಹ್ಮ್ ಹಾ
ಮತ್ತೆ ಅವರೇ ಮಾಡಿರೋ ಚಿತ್ರೀಕರಣ ಅವರೇ ನೋಡೋದು.
ಯಾವ್ದು ಕಾಪಿ ನಾಲ್ಕು ಕಾಪಿ ಇರ್ತದೆ ಬಿಡಪ್ಪ, ನೋಡೋದು ಅದೆಲ್ಲ ಬಿಡು, ಅದು ಡಾಕ್ಯುಮೆಂಟ್ ಇರ್ತದೆ. ನಾಲ್ಕು ಕಾಪಿ ಅವ್ರದ್ದು ಅವ್ರು ಇಟ್ಕೊಳ್ಳಿ, ಅವ್ರ ಕಾಪಿ ಅವ್ರು ಇಟ್ಕೊಳ್ಳಿ.
ಕೊಟ್ಟಿರೋದು ಡಿಲೀಟ್ ಮಾಡ್ಬೇಕಂತಾನೆ ತಂದಿಲ್ಲಿ ಕೊಟ್ಟಿರೋದು.
ಹಾ, ಯಾಕೆ ಮಾಡಿಸ್ತೀಯ?
ನೈಜ ಚಿತ್ರೀಕರಣ ಕೊಡ್ಬೇಕು, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ.
ಅಲ್ಲ, ಈಗ ಇಷ್ಟು ಕೊಟ್ಟಿದ್ದು ಒಂದು
ನೈಜವಾಗಿ ಚುನಾವಣೆ ನಡ್ದೈತೆ, ನೈಜ ಚಿತ್ರೀಕರಣ ಕೊಡ್ರಿ.
ಮಾತಾಡೋದು ಕಾಪಿ ಕೊಡ್ತಾರೆ, ಅವ್ರು
ಸಿಡಿನ ಅವ್ನಿಗೆ ಕೊಟ್ರೆ
ನೀವು ನೈಜತೆ ಇದ್ರೆ,
ಹೇಳ್ಕೊಟ್ರು ನೀವೇ ಕೊಡ್ತೀರಾ
ಅವನ್ನೆಲ್ಲ ಕ್ಲಿಯರ್ ಪಿಕ್ಚರ್ ಮಾಡಿರ್ತಾನೆ.
ಪಾರದರ್ಶಕ ಇದ್ರೆ ಯಾಕೆ ತಂದು ಕೊಡ್ತಾರೆ? ನೀವು ಯಾಕೆ ಒದ್ದಾಡ್ತಾ ಇದ್ರೆ ನೀವು ಇಲ್ಲೇ ಕೊಡಂತ ಕಾಪಿ ಈ ಕೋಲಾರ ಕೋಲಾರ ಜಿಲ್ಲೆ ವ್ಯವಸ್ಥೆ, ಚುನಾವಣಾ
ಜಪ ಅವನು
ಬೆಳಗ್ಗೆ ಯಾಕೆ ಕೊಡ್ತೀರಾ? ಈಗ ಇವರು ರವಿ ಸರ್ ಹೇಳೋದು ಏನಂದ್ರೆ,
ವ್ಯವಸ್ಥೆನ ಇಡೀ ರಾಜ್ಯದಲ್ಲಿ ಹೋಗ್ತಾ ಇದೆ.
ಇವ್
ಕಾಪಿ ನಾವು ಎ ಸಿ ಮೇಡಮ್ ಅವರು ಹತ್ತುವರೆಗೆ ಬರಕ್ ಹೇಳಿದ್ದೀನಿ ಅಂತ ಹೇಳ್ತಾರೆ.
ಕೋಲಾರ ಜಿಲ್ಲೆ ಚುನಾವಣಾ ವ್ಯವಸ್ಥೆ ರಾಜ್ಯದಲ್ಲಿ ನೋಡ್ತಾ ಇದ್ದಾರೆ ಜನ ಇವತ್ತು.
ಹೌದು,
ಬಟ್ ಈಗ ಅವ್ರು ರವಿ ಸರ್ ಕೇಳಕ್ ಹೋದ್ರೆ
ಬೇರೆ ಬೇರೆ ಕೃಷ್ಣನ ಸಿನಿಮಾನೋ ರಾಮ ಸಿನಿಮಾ ನೋಡ್ಬೇಕು ಅಷ್ಟೇ ನಾವಲ್ಲಿ.
ಬರ್ತಾ ಇರ್ತದೆ, ನಾಲ್ಕು ನಾಲ್ಕು ನೋಡೋದೇನೋ ಇವನು.
ಅಲ್ಲಲ್ಲ, ಅವ್ರು ಕೂಡ ಸೀಟಲ್ಲಿ ಕೃಷ್ಣನ ಸಿನಿಮಾನೋ ರಾಮ ಸಿನಿಮಾ ನೋಡ್ಬೇಕು ಅಷ್ಟೇ ನಾವು.
ಹೇಳ್ತಾ ಇದ್ದಾನೆ ಆರ್ ಹತ್ರ ಇನ್ನೊಂದು ಕಾಪಿ, ಆರ್ ಕಾಪಿ ಅಲ್ಲಿದೆ, ಏರ್ ಏರ್ ಹತ್ರ ಇದೆ, ಕೊಡ್ತಾರೆ ಅಂತ ಹೇಳ್ತಾ ಇದ್ರು.
ಹಾ,
ಇವ್ರು
ನಾಳಿದ್ದ ಮಾಲೂರ್ದು ಎಣಿಕೆ ಇದೆ, ಇವತ್ತು ಎಲೆಕ್ಷನ್ ಆಫೀಸರ್ ಅವನು ನಡ್ಸಿರೋ ಎಲೆಕ್ಷನ್ ನಡ್ಸೋ ರೀತಿ ಗೊತ್ತಿಲ್ಲ.
ಅವರವರ ಅಧಿಕಾರಿ ಮೇಲೆ ಅವ್ರಿಗೆ ಜವಾಬ್ದಾರಿ ಇಲ್ಲ, ಅವ್ರಿಗೆ ನಂಬಿಕೆ ಇಲ್ಲ.
ಇನ್ನು ನಾಳಿದ್ದ ಇನ್ನು ಹೆಚ್ಚು ಸಾವಿರ ಜನ ಬೇಕಾಗ್ತದೆ ಇವ್ರು ಎಲೆಕ್ಷನ್ ಡ್ಯೂಟಿ ಮಾಡೋದು.
ಅಲ್ಲಿರೋರೆಲ್ಲ ಮಾತಾಡ್ಬೇಕು ಸುಮ್ಮನೆ ಇವ್ರು ಬಿಡಲ್ಲ ಇವರು. ಅಲ್ಲಿರೋರೆಲ್ಲ ಮಾತಾಡಬೇಕು, ಇಲ್ಲಿ ಇಲ್ಲಿ ಆಗಲ್ಲ ಇವ್ರದ್ದು. ಇವರು ಇವರದ್ದು ಗೌರವ ಗೌರವ ನಾವೆಷ್ಟು ಪ್ರಾಮಾಣಿಕವಾಗಿ ನಾವು ಅಪ್ಲಿಕೇಶನ್ ಕೊಟ್ಟು ಕೊಟ್ಟು ಕೇಳ್ತಾರೆ ಕೂಡ ಇವರು ಇಷ್ಟೊತ್ತಾಗಿ ಕೂಡ ನಮ್ಗೆ ಕೊಡ್ತಾರೆ. ನೆನ್ನೆಯಿಂದ ಆಟ ಆಡ್ತಾರೆ ಅಂತಂದ್ರೆ ಇಲ್ಲೇನೋ ಅವ್ಯವಹಾರ ನಡೆದಿದೆ ಇಲ್ಲಿ. ಅವ್ಯವಹಾರ ನಡೆದಕ್ಕೆ ಇಷ್ಟೆಲ್ಲ ಒದ್ದಾಡ್ತಾರೆ ಇವರು. ಪಾರದರ್ಶಕ ಚುನಾವಣೆ ನಡೆದಿದ್ರೆ ಯಾಕೆ ಒದ್ದಾಡ್ತಾರೆ ಇವರು?
ಡೂಪ್ಲಿಕೇಟ್ ಕ್ಯಾಂಡಿಡೇಟ್ ಬಂದು ನಿನ್ನೆಯಿಂದ ಏನೋ ನಡೆದಿರೋಂಥ ಒಂದು ಏನ್ ಪ್ರೋಸೆಸ್ ನಡೆದಿದೆಯೋ, ಎಲೆಕ್ಷನ್ಸ್ ಇಲ್ಲಿ ಏನ್ ನಡೆದಿದೆಯೋ ನಿನ್ನೆಯಿಂದ ಬರ್ದಾಡ್ಬೇಕು. ಪಾರದರ್ಶಕವಾಗಿ ನಡೆದಿದೆ, ಅವ್ರು ಏನೋ ನಾವು ಸುಪ್ರೀಂ ಅಂತ ಹೇಳ್ತಾರೆ, ಆಯ್ತು ಅದನ್ನೇ ಕೊಡ್ಲಿ, ಅದೇನ್ ಮಾಡಿದಾರೆ ಅದನ್ನೇ ಕೊಡ್ಲಿ ಅಂತಾನೆ ನಾವು ಕೇಳ್ತಾ ಇರೋದು, ಬೇರೆ ಏನಿಲ್ಲ.
ಸೋತಿದ್ದಲ್ಲಪ್ಪ ಅದು, ಸೋಲ್ಸಿದ್ದಪ್ಪ.
ಅನ್ನೋರ್ ಮೇಲೆ ಎಲ್ಲ ಮಾಡ್ಕೊಳ್ಳಿ.
ಅಲ್ಲ, ನನ್ನ ನಾನು ಅಲ್ಲಿ ಅಲ್ಲ, ನನ್ನ ಆಫೀಸಲ್ಲಿ ನಾನು
ಅಲ್ಲಲ್ಲ ರೀ, ಬರೀರಿ ರೀ, ಏನೂ ಆಗೋದಿಲ್ಲ ಸರ್. ಅವರು ನಿಮ್ಮ ಮೇಲೆ ಆತ್ಮಹತ್ಯೆ ಬರೀತಾ ಇದ್ದಾರೆ.
ಅದಕ್ಕೆ ಪ್ಲಾನ್ ಮಾಡ್ಕೊಂಡು ಹೋಗೋದು, ಡಿಲೀಟ್ ಮಾಡ್ಕೊಂಡು ಡಿಲೀಟ್ ಮಾಡೋದಕ್ಕೆ ಇವರೆಲ್ಲ ಪ್ಲಾನ್ ಮಾಡ್ತಾ ಇರೋದು.
ಹೋಗಿ ಅವ್ರ ಹಿಂದೆ ಹೋಗಿ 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 ಅವ್ರ ಹಿಂದೆ ಹೋಗ್ರಿ. ಬಿಡ್ಬೇಡ್ರಿ ಅವ್ರು. ನೀವು ಪ್ಯಾಂಟ್ ಕಿತ್ತಾಕ್ರೆ ಹೇಳ್ತೀನಿ. ಹೋಗ್ರಿ, ಅವ್ರು ಕೂತ ಕೂತ್ಕೊ ಹೋಗ್ರಿ.
ನಾವು ಅಲ್ಲ, ಕೋಆಪರೇಟಿವ್ ಆಫೀಸ್
ಬೆಳಿಗ್ಗೆ ಏನು ಸರ್ ನಮ್ಮ ನಾವು
ಸರ್ ಬೆಳಗ್ಗೆ ಆಗೋದಿಲ್ಲ, ಅದು ಇರೋದೆಲ್ಲ ಇದು ಮಾಡ್ತಾರೆ.
ಬೆಳಗ್ಗೆ ಏನಕ್ಕೆ ಅದ್ರಲ್ಲಿ ಇರೋದಲ್ಲ ಅದ್ರಲ್ಲಿ ಇರೋದೆಲ್ಲ ಡಿಲೀಟ್ ಮಾಡಿದ್ನಲ್ಲ, ಬೆಳಗ್ಗೆ ತಗೊಂಡೋಗಿ ನಾನು ಎತ್ಕೊಂಡೋಗಿ ಇದು ಮಾಡ್ಲ, ಅದನ್ನ ತಗೊಂಡೋಗಿ ನಾನು ನಾನೇನು ಡ್ರಾಮಾ ನೋಡೋದಾ?
ಏನು ಬೆಳಿಗ್ಗೆ ಕೊಡಪ್ಪ, ನಾವು ಬೆಳಿಗ್ಗೆ ಹ್ಯಾಂಡ್ ಓವರ್ ಮಾಡಲ್ಲ ನಾವು ರಾಮಕೃಷ್ಣ ಮತ್ತೆ ಕೂತ್ಕೊಂಡು
ಹೋಗಿ ಅವ್ರ ಮನೆಗೆ ಹೋಗಿ ನಡ್ರಿ,
ನಿನ್ನೆ ಏನ್ ನಡೆದಿದ್ಯಾ ಅದು ನಮ್ಗೆ ವಿಡಿಯೋ ಕ್ಲಾಸ್ ಬಂದು ಇದಕ್ಕೆ ಬಂತಲ್ಲ, ಅದು ನಮ್ಗೆ ಬೇಕಾಗಿರೋದು ಅಂತ ನಾವು ಕೇಳ್ತಾ ಇರೋದು ಇಲ್ಲಿ.
ಕಳ್ಳನ್ ಕನ್ಕೊಡ್ತೀರಿ, ಅವನು ಕಳ್ಳ, ಅವನು ಅವನು ಎಲೆಕ್ಷನ್ ಆಗ್ತಾರೆ, ಅವನು ಕಳ್ಳನ್ ಕನ್ಕೊಡ್ತೀವಿ.
ಅವ್ರ ಮನೆ ಹತ್ರ ಮಲ್ಕೊಳ್ಳಿ ಹೋಗಿ.
ಹೋಗ್ರಿ, ಬಿಡಬೇಡಿ. ಮಲ್ಕ ಹೋಗ್ಲಿ ನಡ್ರಿ, ಎಲ್ಲ ಹೋಗೋಣ ಅವ್ರು ಕರ್ಕೊಂಡು.
ಹೌದು, ಇಲ್ಲೇ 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 ನಿಲ್ಸಂದ್ರಪ್ಪ ಅವನು, ಇಲ್ಲೇ ನಿಲ್ಸಂದ್ರ.
ಅದು ವಿಡಿಯೋ ಚಿತ್ರೀಕರಣ ನಮ್ಗೆ ಹ್ಯಾಂಡ್ ಓವರ್ ಮಾಡ್ಬಿಟ್ಟು ನೀವು ಹೋಗಿ.
ಅಲ್ಲಲ್ಲ
ಅವರು ಅವ್ರ ಇಷ್ಟ, ನಾವು ನೀವು ನೀವು ಯಾಕೆ ಮಾತಾಡ್ತೀರಾ ಅಂತ ಹೇಳ್ತಾರೆ ಅವರು.
ನಾವು ನಮ್ಗೆ ಸಂಬಂಧ ಏನಾಯ್ತು?
ಇಷ್ಟೆಲ್ಲ ಪಾರದರ್ಶಕವಾಗಿದ್ರೆ ಇವ್ರು ಯಾಕೆ ಕೊಡ್ತಾ ಇಲ್ಲ? ಇವರು ಪಾರದರ್ಶಕ ಚುನಾವಣೆ ವ್ಯವಸ್ಥೆ ಮಾಡಿದ್ರೆ
ಪಾರದರ್ಶಕ ಚುನಾವಣೆ ನಡೆದಿದ್ರೆ ಯಾಕೆ ಇದನ್ನೆಲ್ಲ ಈ ತರ ಮುಚ್ಚಿಟ್ಕೊಂಡು
ಕೊಡಕ್ಕೆ ಯಾಕೆ ಒದ್ದಾಡ್ತಾರೆ?
ಯಾಕೆ ಕೊಡ್ತಾನೆ?
ಒಬ್ರು ಅಲ್ಲಿ ಹೋಗೋದು, ಒಬ್ರು ಇಲ್ಲಿ ಹೋಗೋದು, ಬೆಳಗ್ಗೆ ಕೊಡ್ತೀನಿ ಅನ್ನೋದು?
ನೋಡಿ, ಒಳಗಡೆ ಹೋಗ್ತಾ ಇದ್ದಾರೆ.
ಓಡಿ ಓಡಿ ಹೋಗಿ ಹೋಗಿ.
ಇಲ್ಲಿ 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 ಹೋಗ್ತಾ ಇದ್ದಾರೆ ಇಲ್ಲಿ.
ಅಲ್ಲಲ್ಲ, ನೀವು ಕಾರಾಗ ಹೋದ್ರೆ ನಾ ಬಿಡೋದಲ್ಲ.
ಎಲ್ಲಿ ಹೋಗ್ತಾ ಇದಾರೆ ನೋಡಿ.
ಹೋಗಿ.
ನಮ್ಮ ವಿಡಿಯೋ ಚಿತ್ರೀಕರಣ ನಮ್ಮ ಬ್ಯಾಂಕ್ ಎಂಪ್ಲಾಯ್ ಹತ್ರ ಕಿತ್ಕೊಂಡು ಎಲ್ಲಿ ಹೋಗ್ತಾ ಇದಾರೆ ನೋಡಿ.
ಕೊಟ್ಟು ಬಿಡಿ ಸರ್ ಪ್ಲೀಸ್ ನನಗೆ.
ಅಲ್ಲ, ಬೆಳಿಗ್ಗೆ ಒಂದು ಡಬಲ್ ಆಗುತ್ತಾ, ಅದು ಚಿತ್ರೀಕರಣ ಚೇಂಜ್ ಆಗುತ್ತಾ? ನಾನು ಅವ್ರಿಗೆ ಕೇಳ್ತಾರೆ ನಾನು.
ರೇ, ನಿಮ್ ಕೇಳ ತಿಳ್ಕೊಳ್ರಿ, ಕಳ್ಳರು ಯಾಕೆ ಹೋಗ್ತಾರೆ?
ಏ ನಿಂದು ಜವಾಬ್ದಾರಿ ಪಬ್ಲಿಕ್ ಆಗಿ ನಿಂದೇನ್ ಜವಾಬ್ದಾರಿ ಇಲ್ಲ? ನೀನೇನು ಎಂಪ್ಲಾಯ್ ಅಲ್ಲ?
ಯಾರು ಕಳ್ಳರು?
ಹಾ, ಎಂಪ್ಲಾಯ್ ನೀನು ಎಂಪ್ಲಾಯ್ ಅಲ್ಲ ಅನ್ರಿ.
ಅಲ್ಲ ಸರ್, ನೆನ್ನೆ ನೀವು ಇರ್ಲಿ, ನೆನ್ನೆ ನೀವು
ಯಾರು ಕಳ್ಳರು ಅಂತ
ಏ ನೀನ್
ಇರ್ಲಿಲ್ಲ
ನಾವು ಇವ್ರು ಕೇಳ್ತಾರ ಸರ್, ಇವ್ರು ಕೇಳ್ತಾರ ಸರ್.
ಎಂಪ್ಲಾಯ್ ಅಲ್ಲ ಅನ್ರಿ, ಅವನೇ ಅವನ್ದು ಪೋಸ್ಟ್ ಐತೆ,
ನಾವು ಇವ್ರು ನಿಮ್ಮ
ನನ್ನ ಯಾಕೆ ನನ್ನ ಯಾಕೆ
ನೀನು ಹೋಗ್ಬೇಕು.
ಇವ್ರು ಕೇಳ್ತ ನಿಮ್ಮನ್ನೆಲ್ಲ ಕೇಳ್ತಾರೆ,
ಹೇಳ್ತೀರಾ ನೀವು?
ಸರ್,
ಇವ್ರನ್ನ ಕೇಳ್ತಾ ಇರೋದು.
ಮತ್ತೆ ನನ್ನಿಂದ ಯಾಕೆ ಬರ್ತೀರಿ ನೀವು?
ಬೈತಾರದಲ್ಲ ವಿಡಿಯೋ ಅವರು
ನಿಮ್ಮನ್ನ ಯಾರು ಬೈತಾ ಇಲ್ಲ,
ಹೌದು ಸರ್.
ಅವರಿಂದ ನಮ್ಮ ಬ್ಯಾಂಕ್ ಎಂಪ್ಲಾಯಿಂದ
ನಿಮ್ಮನ್ನ ಬೈತಲ್ಲ, ಅವ್ರನ್ನ ಕೇಳ್ತಾ ಇರೋದು ನಾವು,
ಕೇಳ್ಕೊಳ್ಳಿ ನೀವು.
ಸರ್
ಅವ್ರನ್ನ
ನಮ್ಮ ಬ್ಯಾಂಕ್ ಎಂಪ್ಲಾಯಿಂದ
ಸರ್ ನೀವು
ಕೇಳ್ತಾ ಇರೋದು ನಾವು.
ಬರ್ತಾ ಇರೋದು.
ಆಯ್ತು ಕೊಡಿ.
ಎಂಪ್ಲಾಯ್ ರೀ, ನೀವೇನು ಪಬ್ಲಿಕ್ ಏನ್ ನೀನು? ನೀನ್ ಎಂಪ್ಲಾಯ್ ಅಲ್ಲ, ನೀನ್
ಬಾ, ಬಾ, ಏ.
ನೆನ್ನೆ ನೆನ್ನೆ ಎಲೆಕ್ಷನ್ ಇರ್ಲಿಲ್ಲ ನೀನು, ನೆನ್ನೆ ಇರ್ಲಿಲ್ಲ ಎಲೆಕ್ಷನ್ ಒಳಗಡೆ.
ಜವಾಬ್ದಾರಿ ಇಲ್ವಾ? ಡಿ ಸಿ ಆಫೀಸಾಗ ಹಿಂಗ್ ಆಗ್ತಾ ಇದೆ ಅನ್ನೋದು.
ಅಲ್ಲ, ತಗೊಂಡಿರೋದೇ ಇವರು ಸಿಡಿನ.
ನೋಡಿ ಎಷ್ಟು ಆಟ ಆಡ್ತಾ ಇದ್ದಾರೆ ನೋಡಿ.
ಇಲ್ಲ ಕೊಟ್ಟಿದ್ದಾರೆ.
ನಮ್ಮ ವಿಡಿಯೋ ಚಿತ್ರೀಕರಣ ಕೊಡೋದಕ್ಕೆ ನಿನ್ನೆ ಎಲೆಕ್ಷನ್ ನಡೆದಿರೋದು ಕೌಂಟಿಂಗ್, ನಿನ್ನೆಯಿಂದ ಆಟ ಆಡ್ತಾ ಇದ್ದಾರೆ ನೋಡಿ.
ದೊಡ್ಡ ಮನೆಯವರು ಕೊಟ್ಟಿರೋ ಅಂತ ವಿಡಿಯೋ ಕ್ಲಿಪ್ ಅವ್ರ ಹತ್ರ ಐತೆ.
ಏ ನಿಲ್ಸಪ್ಪ, ಎಂಪ್ಲಾಯ್ ಏನು
ಏ ನಿಂತ
ಏ, ಏ, ಇಲ್ಲ, ಅಡ್ಡ ಬಾ, ಮಲ್ಕೊಳ ಇಲ್ಲ.
ಅಷ್ಟೇನು ಬೇರೆಯವ್ರಲ್ಲ. ಬರ್ಲಿ ಎ ಸಿ ಮೇಡಮ್ ಬರ್ತಾರೆ, ಡಿ ಸಿ ಬರ್ಲಿ.
ಏ, ಅಣ್ಣ.
ಬನ್ರಿ ಅಲ್ಲಿ, ನಿಲ್ಕೊಡ್ರಿ ಅಲ್ಲಿ, ಕಾಪಾಡಿ ಸ್ವಲ್ಪ.
ಟಿ ಸಿ ಅಣ್ಣ, ಏ ಟಿ ಸಿ ಕಂಪ್ಲೇಂಟ್ ಮಾಡ್ಲಿ ಅವನು. ಏ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ಲಿರಪ್ಪ ಅವನು.
ಕಾಪಾಡ್ರಿ ಅಲ್ಲಿ. ಪಬ್ಲಿಕ್ ಕೇಳ್ತಾ ಇದಾರೆ, ಪಬ್ಲಿಕ್ ಉತ್ತರ ಕೊಟ್ಬಿಡ್ಬೇಕಲ್ಲ.
ಏ ಕಂಪ್ಲೇಂಟ್ ಮಾಡ್ಲಿ ಅವನು, ಯಾಕೆ ಮಾಡ್ತಾನೆ ಮಾಡ್ಲಿ ಅವನು.
ನೀವ್ ಯಾಕೆ ಕೇಳ್ತಾ ಅಂತ ಕೇಳ್ತಾನೆ ಅದ್ನ.
ಏನ್ ದೊಡ್ಡ ಮಂದಿ ಬೆದ್ರಿ ಚಿಕ್ಕಂದು ಹೋದ್ರೆ ಇವನು ಎಂಪ್ಲಾಯಿ ಕಂಪ್ಲೇಂಟ್ ಮಾಡೋ ಸಾಹೇಬ್ರು ಬರ್ಲಿ, ಸಾಹೇಬ್ರು ಬರ್ಲಿರ ಆನಂದ.
ಹಾ, ಇಷ್ಟೋ ಸುಮ್ಮನೆ ಕರೀರ ಎಲ್ಲ ಬರ್ಲಿ, ಕರಿ ಎಲ್ಲ ಹಣ ಎತ್ರ ಕರಿ,
ಏ ಆತ್ನ ಕಂಪ್ಲೇಂಟ್ ಮಾಡ್ತಾನೆ ಅವ್ನು ಮಾಡ್ಲಿರಪ್ಪ.
ಕರೀರಿ ಪಬ್ಲಿಕ್.
ಹಾ ಕರೀರಿ.
ಸಾರ್ವಜನಿಕ ಕೇಳಕ್ ಅಧಿಕಾರ ಇದೆ. ನೀನ್ ಯಾಕೆ ಕೇಳೋದು, ನಾನು ಯಾಕೆ ಕೇಳೋದು ಅನ್ನೋದು ಹೇಳೋದಲ್ಲ ಅಲ್ಲಿ.
ಹಾ ಏನು ಅವ್ರ ಮೇಲೆ ಹೇಳ್ಬಿಟ್ಟು ಓಡಿ ಹೋಗ್ತಾರಂತ
ನಡ್ರಿ, ಅವ್ರ ಆಫೀಸಲ್ಲೇ ಕೂತ್ಕೊಳ್ಳೋಣ. ಏ ದೊಡ್ಡ ಸರ್ ಹೋಗ್ರಿ, ಅವ್ರು ನಿಮ್ಮ ನಿಮ್ಮ ಮೇಲೆ ಹೇಳ್ತಾ ಇದಾರೆ. ಏ ಎಲ್ರಿಗೂ ಫೋನ್ ಮಾಡಿ ಬರಕ್ಕೆ ಹೇಳೋದು.
ರಾತ್ರಿ ಹೋಗಿ ಮನೆಗೆ ಹೋಗಿ ವಾಪಸ್ ಕೊಡ್ತೀನಿ ಸರ್.
ಸರ್, ನೀವು ಮೇಡಮ್ ಪರ್ಮಿಷನ್ ತಗೊಳ್ಳಿ.
ಈಗ ನಾನು ತಂದು ಕೊಟ್ಟಿದ್ದ ತಪ್ಪಾತ ಸರ್ ಇದು ಸರ್?
ಹೌದು, ನಾನು ಈಗ ನಿಮ್ಮ ಹತ್ರ ನಾನು
ಅಲ್ಲ ಸರ್, ನಾನು ಅಲ್ಲ ಸರ್, ನಮ್ಮ ಎಮ್ ಡಿ ಕಾಪಿ ಸರ್ ಅದು. ನಾನು ನನಗೆ ಎಮ್ ಡಿ ಕಾಪಿ ಯಾರು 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 ಕಾಪಿ ಹೇಳಿ ಸರ್?
ನನ್ನ ಹತ್ರ ಯಾಕೆ ಕೊಟ್ರಿ ಹಾಗಾದ್ರೆ?
ದಯವಿಟ್ಟು ನನ್ನ ಕಾಪಿ ನನಗೆ ವಾಪಸ್ ಕೊಟ್ಬಿಡಿ ಸರ್.
ನನ್ನ ಹತ್ರ ಯಾಕೆ ಕೊಟ್ರ ಅಂತ ಹೇಳ್ತಾವನು.
ಸರ್, ಒಳ್ಳೆ ಚಿಕ್ಕ ಮಕ್ಳ ಥರ ನೀವು ಗೌರ್ಮೆಂಟ್ ಆಫೀಸಲ್ಲಿ ಇದ್ದೀರಾ ಅಲ್ಲ ಅಂದ್ರೆ ನಾನು
ಸರ್ ನಾನು ಏನು ಸರ್, ನಾನು ಗೌರ್ಮೆಂಟ್ ಇವಾಗ ಅಲ್ಲ ಅನ್ಸ್ಬಿಟ್ಟೆ ಸರ್.
ಅಲ್ಲ, ಏರ್ಪೋರ್ಟ್ ತಗೊಂಡ್ಬಿಡ್ತೀರಿ ನೀವು,
ಸಮಾಜ ನನ್ನ ಯಾಕೆ ಇವಾಗ ಜನರಲ್ಲಿ ಹೇಳ್ತಾ ಇದ್ದೀರಿ ನೀವು?
ಸರ್ ನೀವು ಅದು ಇಸ್ಕೊಂಡ್ರಲ್ಲ ಸರ್, ನನ್ನ ನನ್ನ ಕಾಪಿ ನಾನು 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 ಕೊಟ್ಟಿಲ್ಲ ಸರ್ ನಿಮ್ಗೆ, ನೀವು ಇಸ್ಕೊಂಡ್ರಿ ಸರ್ ಇದು ಕೊಡಿ ಅಂತಂದು.
ನೀವು ಕೊಟ್ಟಿದ್ದು ತಾನೇ ನಾನು ಇಸ್ಕೊಂಡಿದ್ದು.
ನಾನು ಕೊಟ್ಟಿಲ್ಲ ಸರ್ ನಿಮ್ಗೆ, ನೀವು ಕೊಡಿ ಇಲ್ಲ ಇದು ಕೊಟ್ಟಿದ್ದೀನಿ ನಾನು. ನನ್ನ ಕಾಪಿ ನವೀನ್ ಅವ್ರ ಹತ್ರ ಇದೆ, ಅವರು ನನ್ನ ಹತ್ರ ಸೈನ್ ಹಾಕ್ಸ್ಕೊಂಡಾರ ಎಂಡೋರ್ಸ್ಮೆಂಟ್.
ಸರ್, ನ್ಯೂಸೆನ್ಸ್ ಮಾಡ್ತಾ ಇದ್ದಾರೆ ನೀವು ಅಷ್ಟೇ. ನೋಡಿ, ಪೇಪರ್ನವರೆಲ್ಲ ಬಂದು ನಾನೇನೋ ಮಾಡಿದ್ದೀನಿ ಅನ್ನೋ ತರ ಬಿಂಬಿಸ್ತಾ ಇದ್ದಾರೆ ನೀವು ಬಂದ್ಬಿಟ್ಟು.
ಸರ್. ನ್ಯೂಸೆನ್ಸ್ ಎಲ್ಲ ನಾಲ್ಕು ಜನ ಮುಂದೆ ತಗೊಂಡಿದ್ದು ಕಾಪಿ ಅದು ಕೊಟ್ಬಿಡಿ ನ್ಯೂಸೆನ್ಸ್.
ಹಾ.